Mister Giridhar Divan ಅವರು. ಹೇಗಿದ್ದೀರಾ?
ಏ ಸೂಪರ್. ನನಗೆ ತುಂಬ ಸಂಗೀತ ಕ್ಷೇತ್ರದಲ್ಲಿ ತುಂಬ ಆಸ ಆಸಕ್ತಿ ಇತ್ತು.
Uh, yeah.
ಅದೇನಾಯಿತು ಅಂತಂದರೆ, ನನಗೆ ಪಿ ಯು ಸಿ ಆದ ನಂತರ ನನಗೆ ಬೆಂಗಳೂರಿಗೆ ಬಂದು ನನಗೆ ಸಿನಿಮಾ ಕ್ಷೇತ್ರದಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು ಅಂತ ಒಂದು ಬಹಳ ಆಸೆ ಇತ್ತು.
Bang, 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 Bangalore. Come on, come on now.
Albums ಇಂದ ಶುರು ಆಯಿತು.
ಹ್ಮ್ ಹ್ಮ್
ನನ್ನ ಆಪ್ತ ಗೆಳೆಯನಾದ ಅಜಯ್ ವಾರಿಯರ್ ಅವರು ತುಂಬ ಫೇಮಸ್ ಸಿಂಗರ್.
ಏಕೋ ಏನೋ ರಾಧೆ ನೆನಪು.
ಹೇಳ್ಬೇಕು ಅಂದ್ರೆ ನಿಮಗೆ ಗೊತ್ತಿರುತ್ತೆ, ಇಲ್ಲಿ ಇಲ್ಲೇ ಎಲ್ಲೋ ನನ್ನ ಮನಸ್ಸು ಕಾಣೆಯಾಗಿದೆ, ಇದು ನನ್ನ ತುಂಬ ಪಾಪ್ಯುಲರ್ ಸಾಂಗ್.
ಲೋ ಯಾ ತುಂಬಾ ಇದರದ್ದು ಯಾ ಯಾ
ಇದಕ್ಕೆ
ಇಲ್ಲೇ ಎಲ್ಲೋ ನನ್ನ ಮನಸ್ಸು ಕಾಣೆಯಾಗಿದೆ.
ಸಿ ಸಂಗೀತ ಅಂತಂದೆ, ಛಾಯಾಗ್ರಹಣ ಅಂದೆ.
ಕರೆಕ್ಟ್.
ಛಾಯಾಗ್ರಹಣಕ್ಕೆ ನನಗೆ ಸ್ಫೂರ್ತಿ, ನನಗೆ ನಾನೇ ಸ್ಫೂರ್ತಿ. ಅದರಲ್ಲಿ ಫಸ್ಟ್ ನನಗೆ ಇವರು ಗೋಲ್ಡನ್ ಸ್ಟಾರ್ ಗಣೇಶ್ ಫೋನ್ ಮಾಡಿದ್ರು. ಏನಂತಂದ್ರೆ, ನಿಮ್ಮ ಮನೆಗೆ ಬರ್ತೀವಿ ಸರ್, ನೀವು ಒಂದು ವಿಡಿಯೋ ಬೈಟ್ ಕೊಡಿ, ನಾವು ಅದು ಗಣೇಶ್ ಅವರಿಗೆ ಸರ್ಪ್ರೈಸಿಂಗ್ ಅಲ್ಲಿ ಅಲ್ಲಿ ಶೋದಲ್ಲಿ ತೋರಿಸ್ತೀವಿ ಅಂತ.
ಓಕೆ. ಹ್ಮ್
ಸೊ it is ಅಂದ್ರೆ ಮೆಮೊರಿ ಮೂಮೆಂಟ್ ಫಾರ್ ಮೀ.
ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಸುನೀತಾ ಶ್ರೀನಿವಾಸ್. ಇವತ್ತು ನಮ್ಮ ಗೆಸ್ಟ್ ಬಂದು ಇವರು ಮ್ಯೂಸಿಕ್ ಡೈರೆಕ್ಟರ್, ಸಿನಿಮಾಟೋಗ್ರಫರ್, ಫೋಟೋಗ್ರಾಫರ್, ಇನ್ನು ಅನೇಕ ಕ್ಷೇತ್ರಗಳಿರ್ತಾರೆ. ಅವ್ರನ್ನ ಪರಿಚಯ ಮಾಡ್ತೀನಿ. ಇವ್ರು ಇನ್ಯಾರಲ್ಲ, ಮಿಸ್ಟರ್ giridhar divan ಅವರು. ನಮಸ್ತೆ, ಹೇಗಿದ್ದೀರಾ
ನಮಸ್ತೆ ಮೇಡಮ್. ಏ ಸೂಪರ್.
ಸರ್? ನಿಮ್ಮ ಒಂದು ಹಿನ್ನೆಲೆ ಬಗ್ಗೆ ತಿಳ್ಕೊಬೋದಾ? ಅಂದ್ರೆ ನಿಮ್ಮ ಒಂದು ಚೈಲ್ಡ್ಹುಡ್ ಡೇಸ್ ಹೇಗಿತ್ತು, ನೀವೇನ್ ಮಾಡ್ಕೊಂಡಿದ್ದೀರಾ?
ಖಂಡಿತವಾಗೂ ಖಂಡಿತವಾಗೂ ನಾನು ಆ್ಯಕ್ಚುಲಿ ಹುಟ್ಟಿ ಬೆಳೆದಿದ್ದೆಲ್ಲ ಮಡಿಕೇರಿಯಲ್ಲಿ.
ಹ್ಮ್ ಓಕೆ.
ನನ್ನ ಫಾದರ್ ಫ್ರಮ್ ಅಂದರೆ ನಮ್ಮದು ಫೋರ್ ಫಾದರ್ಸ್ ಫ್ಯಾಮಿಲೀಸ್ ಎಲ್ಲ ಬಂದು ಸೌತ್ ಕೇಂದ್ರದವರು.
ಹ್ಮ್ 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 ಹ್ಮ್
ಸೊ ನಾನು ಬಟ್ ನಮ್ಮ ಅಪ್ಪ ಮತ್ತು ಅಮ್ಮ ಇಬ್ಬರು ಗೌರ್ಮೆಂಟ್ ಎಂಪ್ಲಾಯ್ ಆಗಿದ್ದರು. ಸೊ ಅವು ಹಾಗಾಗಿ ನನ್ನ ಹುಟ್ಟು ಕಲಿಕೆ ಎಲ್ಲ ಮಡಿಕೇರಿಯಲ್ಲಿ ನಡೀತು.
ಎಜುಕೇಶನ್.
ಸೊ ನನ್ನ ಸ್ಕೂಲೆಲ್ಲ ತುಂಬ ಮಡಿಕೇರಿಯಲ್ಲೇ ನಡೀತು, ಯಾಕಂದರೆ ಅಪ್ಪ ಅಮ್ಮ ಅಲ್ಲೇ ಕೆಲಸ ಮಾಡ್ತಾ ಇದ್ರು.
ಹ್ಮ್
ಸೊ ಬರೀ ಮ್ಯೂಸಿಕಲ್ಲಿ ಇಂಟ್ರೆಸ್ಟ್ ಇತ್ತು, ಮ್ಯೂಸಿಕ್ಕು ಕಲಿತಾ ಇದ್ದೆ, ಸ ಶಾಸ್ತ್ರೀಯ ಕಲಿತಾ ಇದ್ದೆ.
ಹ್ಮ್
ಅದೇನಾಯಿತು ಅಂತಂದರೆ, ನನಗೆ ಪಿ ಯು ಸಿ ಆದ ನಂತರ ನನಗೆ ಬೆಂಗಳೂರಿಗೆ ಬಂದು ನನಗೆ ಸಿನಿಮಾ ಕ್ಷೇತ್ರದಲ್ಲಿ ಏನೋ ಒಂದು ಸಾಧನೆ ಮಾಡಬೇಕು ಅಂತ ಒಂದು ಬಹಳ ಆಸೆ ಇತ್ತು.
ಹ್ಮ್ ಹ್ಮ್
ಸೊ ಅದಕ್ಕೆ ತಕ್ಕಂತೆ ನಾನು ಬೆಂಗಳೂರಿಗೆ ಬಂದೆ. ಒಂದು ಬೆಂಗಳೂರಿಗೆ ಬಂದು ಶುರುವಲ್ಲಿ ನಾನು ಆದರ್ಶ ಫಿಲ್ಮ್ ಇನ್ಸ್ಟಿಟ್ಯೂಟ್ ಜಾಯ್ನ್ ಆದೆ.
ಹ್ಮ್
ಅಲ್ಲಿ ಪ್ಲೇಬ್ಯಾಕ್ ಸಿಂಗಿಂಗ್ ಕೋರ್ಸ್ ಮಾಡಬೇಕಾಗಿತ್ತು ನನಗೆ, ಯಾಕಂದ್ರೆ ನಾನು ಸಿಂಗರ್ ಆಗಬೇಕು ಅಂತ ಬೆಂಗಳೂರಿಗೆ ಬಂದಿದ್ದೆ.
ಹ್ಮ್ ಹ್ಮ್
ಸೊ ಅದು ನಡೀತು. ಅದಾದ್ಮೇಲೆ ಸ್ವಲ್ಪ ನನಗೆ ನನ್ನ ದೇಹದಲ್ಲಿ ಸ್ವಲ್ಪ ನನಗೆ ಅಂದರೆ ಪ್ರಾಬ್ಲಮ್ಸ್ ಇತ್ತು, ಅಂದರೆ ಮೂಗು ಮತ್ತು ಕಿವಿದು ಇದಕ್ಕೆ.
ಹ್ಮ್ ಹ್ಮ್ ಹ್ಮ್
ಸೊ ನನಗೆ ಡಿಸ್ಕಂಟಿನ್ಯೂ ಮಾಡಬೇಕು ಅಂತ ಅನ್ನಿಸ್ತು ನನಗೆ ವೋಕಲಲ್ಲಿ, ಯಾಕಂದರೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗ್ತಾ ಇತ್ತು ನನಗೆ.
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ನಾನು ಮ್ಯೂಸಿಕ್ಕನ್ನು ನಾನು ಸೆಕೆಂಡ್ರಿ ಆಗಿ ನಾನು ಫೋಟೋಗ್ರಫಿ ಅಂದರೆ ನಾನು ಸ್ಕೆಚಸ್ ಎಲ್ಲ ಮಾಡ್ತಿದ್ದೆ, ಪೇಂಟಿಂಗ್ ಮಾಡ್ತಾ ಇದ್ದೆ.
ಓಕೆ ಹಾ ಹಾ ಹಾ
ಸೊ ಆ ಆಸಕ್ತಿನೇ ಬೆಳೆಸ್ಕೊಂಡು ಹೋಗಬೇಕು ಅಂತೇಳಿ ನಾನು ಮುಂಬೈಗೆ ಹೋದೆ. ಮುಂಬೈಯಲ್ಲಿ ನಾನೊಂದು ಡಿಗ್ರಿ ಮಾಡಿದೆ J J school fine ಆರ್ಟ್ಸಲ್ಲಿ, ಅದು ಡಿಗ್ರಿ ಇನ್ ಫೋಟೋಗ್ರಫಿ.
ಹ್ಮ್ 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 ಹ್ಮ್
ಸೊ ಅಲ್ಲಿ specialised in photography, fashion, product ಎಲ್ಲ ಮಾಡಿದೆ.
ಹ್ಮ್
ಸೊ ಅದನ್ನ ತದನಂತರ ನಾನು ನೈಂಟಿ ಏಯ್ಟಲ್ಲಿ ಬೆಂಗಳೂರಿಗೆ ಬಂದೆ.
ಹ್ಮ್ ಹ್ಮ್
ಬಟ್ ಒಂದು ಹೇಳೋದು ಮರ್ತೋಯ್ತು ನನಗೆ, ಈ ಮಧ್ಯದಲ್ಲಿ ನಾನು ಯಾವಾಗ ಮ್ಯೂಸಿಕ್ ಸ್ವಲ್ಪ ಡಿಸ್ಕಂಟಿನ್ಯೂ ಮಾಡಿದ್ನೋ ಅದ್ರ ಮಧ್ಯದಲ್ಲಿ ನನಗೆ ಓದಬೇಕು, ತಿರ್ಗಾ ಓದಬೇಕು ಅಂತ ಅನ್ನಿಸ್ತು.
ಹ್ಮ್
ಪಿ ಯು ಸಿ ಮಾತ್ರ ಆಗಿತ್ತಲ್ವ.
ಓಕೆ ಹ್ಮ್ ಹ್ಮ್ ಓಕೆ okay hmm hmm
So diploma in electronic and communication engineering ಅಂತ ಕರಿತೀವಿ ನಾವು. ಡಿಪ್ಲೊಮದಲ್ಲಿ ಮೂರು ವರ್ಷ ಮಾಡಿದ್ವಿ.
ಹ್ಮ್
ಅದಾದ ನಂತರ ಅಲ್ಲಿ ಹೋಗಿ ಡಿಗ್ರಿ ಮಾಡಿದೆ ಫೋಟೋಗ್ರಫಿಯಲ್ಲಿ.
ಓಕೆ
ಸೊ ತೊಂಬತ್ತೆಂಟರಲ್ಲಿ ನಾನು ನನ್ನ ಈ ವೃತ್ತಿ ಶುರು ಮಾಡಿದೆ. ಯಾವುದು ಅಂದರೆ, ಈಗ ನೀವು ಹೇಳಿದ್ರಿ ಸಿನಿಮಾ ಕ್ಷೇತ್ರದಲ್ಲಿದ್ದಾರೆ ಅಂತ. ಸೊ ಅಲ್ಲಿ ಏನೇನು ಶುರು ಆಯಿತು ಅಂತಂದರೆ, ನಾನು ಫಸ್ಟ್ ಫೋಟೋಗ್ರಫಿ ಶುರು ಮಾಡಿದೆ, ಅದ್ರ ಜೊತೆಗೆ ಸಿನಿಮಾಟೋಗ್ರಫಿ ಶುರು ಮಾಡಿದೆ.
ಓಕೆ ಹ್ಮ್ ಹ್ಮ್ ಹ್ಮ್
ಸಾಕಷ್ಟು ಅಡ್ವರ್ಟೈಸಿಂಗ್ ಏಜೆನ್ಸಿಗಳಿಗೆ ಕೆಲಸ ಮಾಡ್ತಿದ್ದೆ, ತುಂಬ ಸೆಲೆಬ್ರಿಟೀಸ್ ಕೆಲಸ ಮಾಡ್ತಿದ್ದೆ.
ಹ್ಮ್ ಹ್ಮ್
ಅಲ್ಲಿ ಸೆಲೆಬ್ರಿಟೀಸ್ ಜೊತೆ ಫೋಟೋ ಶೂಟ್ಸ್ ನಡೀತಾ ಇತ್ತು ನಂದು.
ಇಷ್ಟೆಲ್ಲ ನೀವು ಮಾಡಿದ್ರು ಕೂಡ ಎಲೆಮರೆ ಕಾಯಿ ತರ ಇದಿರಲ್ಲ, ಯಾಕೆ ಅಂತ ಕೇಳ್ಬೋದಾ?
ಹ್ಮ್ ಹಾಗೇನಿಲ್ಲ, ಏನು ಇಲ್ಲ, ಹಾಗೇನಿಲ್ಲ.
ಸಾರಿ, ಮಧ್ಯ ಡಿಸ್ಟರ್ಬ್ ಮಾಡಿದೆ.
ಸೊ ಇದ್ರ ಜೊತೆಗೆ ಪ್ಯಾರಲಲ್ಲಿ ಅದೇ ನಾನು ಹೇಳಿದಂಗೆ ತೊಂಬತ್ತೆಂಟರಲ್ಲಿ ಮ್ಯೂಸಿಕ್ ಶುರು ಮಾಡಿದೆ.
ಹ್ಮ್ ಹ್ಮ್
ಆಲ್ಬಮ್ಸ್ ಇಂದ ಶುರು ಆಯಿತು.
ಹ್ಮ್ ಹ್ಮ್
ನನ್ನ ಆಪ್ತ ಗೆಳೆಯನಾದ ಅಜಯ್ ವಾರಿಯರ್ ಅವರು ತುಂಬ ಫೇಮಸ್ ಸಿಂಗರು.
ಓಕೆ ಹ್ಮ್
ಸೊ ಅವ್ರದ್ದು ಒಂದು ನನಗೆ ಈ ಚಿನ್ಮಯ ಮಿಷನ್ ಅಂತ ಕೇಳಿರ್ಬೋದು ನೀವು, it's a ವೆರಿ ಫೇಮಸ್ ಇದು ಟೆಂಪಲ್.
ಕೇಳಿದ್ದೇನೆ, ಖಂಡಿತ ಕೇಳಿದೆ. ಹಾ
ಅವ್ರದ್ದೊಂದು ಆಲ್ಬಮ್ ಸಿಕ್ತು ನನಗೆ, ಆಡಿಯೋ ಮಾಡಿ ಸರ್ ಅಂತ.
ಓಕೆ ಹಾ ಹಾ
ಅಲ್ಲಿ ದಾಸರ ಪದಗಳಿಗೆ ನಾನು ಸಂಗೀತ ಕಂಪೋಸ್ ಮಾಡಿದೆ.
ಹ್ಮ್
ಸೊ ಅದೇನಾಯ್ತು ಅಂದರೆ, ಒಂದು ಶಾರ್ಟ್ ಟೈಮಲ್ಲಿ ಅಜಯ್ ಹಾಡಿದ್ದದು
ಓಕೆ
ಶಾರ್ಟ್ ಟೈಮಲ್ಲಿ ತುಂಬ ಫೇಮಸ್ ಆಗೋಯ್ತು.
ಹ್ಮ್ ಹ್ಮ್ ಹ್ಮ್
ಏನಾಯಿತು, ಎಲ್ಲರೂ ನನ್ನ ಆಪ್ತರೆಲ್ಲ ಸೇರಿ, ನೀನು ಬರೀ ಹಾಡ್ತಾ ಇದ್ದೆ ಅಲ್ವಾ, ಇವಾಗ ಕಂಪೋಸ್ ಮಾಡ್ದೆ, ಇದು ಚೆನ್ನಾಗಿದೆ ಅಲ್ವಾ, why don't you start composing ಅಂತ ಹೇಳಿದ್ರು.
ಹ್ಮ್ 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 ಹ್ಮ್
ಬಟ್ ನಾವು ಆಲ್ರೆಡಿ ಆಕಾಶವಾಣಿಗಳಿಗೆಲ್ಲ ಕಂಪೋಸ್ ಮಾಡ್ತಿದ್ದೆ.
ಹ್ಮ್ ಹ್ಮ್ ಹ್ಮ್
ಸೊ ಅದೇನೋ ಸಿಂಗಿಂಗ್ ಅಂತ ನನಗೆ ಸಂಗೀತ ನಿರ್ದೇಶಕನಾಗುವಂಥ ಒಂದು ಆಸೆ ಜಾಸ್ತಿ ಮೂಡ್ ಬಂತು.
ಅಲ್ಲ, ಆಕ್ಚುಲಿ ನನಗೆ ನೀವು ಸಿಂಗರ್ ಅಂತ ಗೊತ್ತೇ ಇರ್ಲಿಲ್ಲ, ಈಗಲೇ ಗೊತ್ತಾಯ್ತು.
<laughs> ಅಲ್ಲ, ಅದು ಯಾರಿಗೂ ಗೊತ್ತಿಲ್ಲ, ಯಾಕಂತಂದ್ರೆ ನಾನು ಬಂದಿದ್ದು ಬೆಂಗಳೂರಿಗೆ ಅದಕ್ಕೇನೆ.
ಹ್ಮ್ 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 ಓಕೆ ಹ್ಮ್
ಬಟ್ ಅದೇ ಹೆಲ್ತ್ ಇಶ್ಯೂಸ್ ಅಂತ ಇತ್ತಲ್ಲ. ಸೊ ಅವಾಗ ಏನಾಗ್ತಿತ್ತು, ಈ ತೊಂಬತ್ತನೇ ಇಸ್ವಿ ಎರಡ್ ಸಾವಿರದ ಅರ್ಲಿಯಲ್ಲೆಲ್ಲ ನಮ್ಮ ಎಸ್ ಪಿ ಸರ್ದೇ ಒಂದು ವೋಕಲ್ನ ಎಲ್ಲ ಫಾಲೋ ಮಾಡ್ತಾ ಇದ್ರು.
ಹ್ಮ್
ಅಂದ್ರೆ ಏನಂದ್ರೆ ಮೆಲೋಡಿ ಬೇಕು ಅಂತ.
ಹ್ಮ್ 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 ಓಕೆ
ಸೊ ಆಗ ನಮ್ಮ ಈ ಒಂಥರ ಸ್ವಲ್ಪ ಈ ಕ್ರ್ಯಾಕ್ ವಾಯ್ಸ್ ಆಗಲಿ, ಈಗ ಕೈಲಾಶ್ ಖೇರೆಲ್ಲ ಹಾಡ್ತಾರಲ್ಲ, ಸೊ ಅಂಥದ್ದಕ್ಕೆ ಅಷ್ಟು ಆದ್ಯತೆ ಇರಲಿಲ್ಲ. ಹಾಗಾಗಿ ನಾನು ಇವು ನಂದು ಯಾಕೆ ವಾಯ್ಸ್ ಅಷ್ಟು ಸೂಟ್ ಆಗ್ತಿಲ್ಲ ಅಲ್ವಾ ಅಂತ ನಾನು ಕರಿಯರ್ನ ಮ್ಯೂಸಿಕ್ ಡೈರೆಕ್ಷನ್ ಕಡೆಗೆ ವಾಲಿಸ್ದೆ.
ಹ್ಮ್ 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 ಓಕೆ ಹ್ಮ್
ಸೊ ಏನಾಯ್ತದು, ಫಾರ್ಚುನೇಟ್ಲಿ ನನಗೆ ದೇವರು ಏನೋ ಒಲ್ದ್ರೋ ಏನೋ ಗೊತ್ತಿಲ್ಲ, ಮ್ಯೂಸಿಕ್ಕು ಮಾಡ್ಕೊಂಡು ಶುರು ಮಾಡಿದೆ.
ಹ್ಮ್
ಇತ್ಲಾಗಿ ಫೋಟೋಗ್ರಫಿ, ಸಿನಿಮಾಟೋಗ್ರಫಿ ಎರಡು ಮಾಡಿಕೊಂಡು ಈಗ ಆಲ್ಮೋಸ್ಟ್ ನಂದು ಇಪ್ಪತ್ತೆಂಟನೇ ವರ್ಷ ಇದು ಇಂಡಸ್ಟ್ರಿಯಲ್ಲಿ.
ಓಕೆ ಓ ಗ್ರೇಟ್.
ಸೊ ಹಾಂ, ಇಪ್ಪತ್ತೆಂಟು ವರ್ಷದಲ್ಲಿ ಅದ್ರ ಜೊತೆಗೆ ಈಗ ಸಿನಿಮಾಗಳಿಗೆ ಎಡಿಟರ್ ಆಗಿ ಕೆಲಸ ಮಾಡಿದೆ, ಸಿನಿಮಾಗಳಿಗೆ ಕ್ಯಾಮ್ರಾಮನ್ ಆದೆ, ಸಿನಿಮಾಗಳಿಗೆ ನಾನು ಮ್ಯೂಸಿಕ್ ಡೈರೆಕ್ಷನ್ ಮಾಡಿದೆ.
ಹ್ಮ್ ಹ್ಮ್ ಯಾವ್ಯಾವ ಮೂವೀಸ್ ಮಾಡಿದ್ದೀರಾ ಎಡಿಟಿಂಗ್?
ಒಂದು ಅರೌಂಡ್ ಎಡಿಟಿಂಗ್ ಅಲ್ಲ, ಮ್ಯೂ ಅಂದರೆ ಎಡಿಟಿಂಗ್ ನಂದು it's not a core area, but cinema music ಅಂತ ತಗೊಂಡ್ರೆ ಸಾಕಷ್ಟು ಒಂದು ಹತ್ತೊಂಬತ್ತು ಸಿನಿಮಾಕ್ಕೆ ಮಾಡಿದೆ.
EDITOR. Hmm. ಓಕೆ
ಕಲಾಕಾರು, ಅಂತರಾತ್ಮ, ಚಿರು ಅಂತ. ಚಿರು ಸಾಧಾರಣ ಎಲ್ಲರಿಗೂ ಗೊತ್ತಿರುವಂಥ ಒಂದು ಸಿನಿಮಾ, ಚಿರಂಜೀವಿ ಸರ್ಜಾ ಅವ್ರದ್ದು ಟೂ ತೌಸಂಡ್ ಟೆನ್ನಲ್ಲಿ ರಿಲೀಸ್ ಆಯಿತು.
ಓಕೆ ಹಾಂ ಹಾಂ. ಓಕೆ. ಹ್ಮ್ ಹ್ಮ್ ಹ್ಮ್. ಓಕೆ.
ಅದಕ್ಕೆ ನನಗೆ ನಮ್ಮ ರಾಜ್ಯದವರು ಗುರುತಿಸಿ ನನಗೆ ಎರಡು ಬಿಗ್ ಅವಾರ್ಡ್ಸ್ ಕೊಟ್ಟರು. ಅದರಲ್ಲಿ ಹೇಳಬೇಕು ಅಂದ್ರೆ ನಿಮಗೆ ಗೊತ್ತಿರುತ್ತೆ, ಇಲ್ಲಿ ಇಲ್ಲೇ ಎಲ್ಲೋ ನನ್ನ ಮನಸ್ಸು ಕಾಣೆಯಾಗಿದೆ, ಇದು ನನ್ನ ತುಂಬ ಪಾಪ್ಯುಲರ್ ಸಾಂಗ್.
ಹ್ಮ್ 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 ಹ್ಮ್. ಲೋ ಯಾ, ತುಂಬಾ ಇದರದ್ದು. ಯಾ ಯಾ ಪಾಪ್ಯುಲರ್ ಸಾಂಗ್.
ಇದಕ್ಕೆ ರೇಡಿಯೋ ಮಿರ್ಚಿ ಅವರು ನನ್ನ ಕರೆದು ಒಂದು ರೈಸಿಂಗ್ ಸ್ಟಾರ್ ಅಂತ ಒಂದು ಬಿಗ್ ಅವಾರ್ಡ್ ಕೊಟ್ಟರು.
ಹ್ಮ್ ಹ್ಮ್. ಓಕೆ. ಹಾಂ ಹಾಂ ಹಾಂ.
And ninety two point big F M ಅವ್ರು ಕರೆದ್ರು, ಸೌತ್ ಇಂಡಿಯನ್ ರೈಸಿಂಗ್ ಸ್ಟಾರ್ ಅಂತ ಅವರು ಒಂದು ನನಗೆ ಒಂದು ಹೆಮ್ಮೆ ಬಿರುದು ಕೊಟ್ಟರು ನನಗೆ, ಅಂದರೆ ಅವಾರ್ಡ್ಸು ಬಂತು.
ಹ್ಮ್ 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 ಹ್ಮ್
ಸೊ ಹಿಂಗೆ ಅದ್ರದ್ದು ಕಲ್ ಇದು ನಂದು ಕರಿಯರ್ ನಡ್ಕೊಂಡು ಹೋಗ್ತಾ ಇದೆ.
ಹ್ಮ್ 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 ಹ್ಮ್.
ಅರೌಂಡ್ ಎಂಟುನೂರು ಸಾಂಗ್ ಮಾರ್ಕೆಟಲ್ಲಿದೆ ನಂದು.
ಓಕೆ. ಹ್ಮ್ ಹ್ಮ್
ಅದು ಅದು ಬೀಟ್ ಡಿವೋಷನಲ್ songs ಇರ್ಬೋದು, ರೊಮ್ಯಾಂಟಿಕ್ songs ಇರ್ಬೋದು, ಸಿನಿಮಾ songs ಇರ್ಬೋದು, ಮತ್ತು ಸಾಕಷ್ಟು ಒಂದು ಅರೌಂಡ್ ಅರವತ್ತೆರಡು ಸೀರಿಯಲ್ ಟೈಟಲ್ ಟ್ರ್ಯಾಕ್ಸ್ ಮಾಡಿದೆ. ಅದರಲ್ಲಿ ತುಂಬಾ ಸುವರ್ಣದಲ್ಲಿ ಬರ್ತಾ ಇತ್ತು, ಝಿಯಲ್ಲಿ ಜೊತೆ ಜೊತೆಯಲ್ಲಿ ಅಂತ ಬಂದಿತ್ತು, ಅಂದರೆ ಎರಡನೇದಲ್ಲ ಫಸ್ಟದು ತುಂಬ ಪಾಪ್ಯುಲರ್ ಆಗಿತ್ತು.
ಹ್ಮ್ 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 ಹ್ಮ್
ಸುವರ್ಣದಲ್ಲೂ ತುಂಬ ಸೀರಿಯಲ್ಸು ಪಾಪ್ಯುಲರ್ ಆಗಿದೆ ನಂದು.
ಹ್ಮ್. ಓಕೆ, ಯಾವುದು ಸೀರಿಯಲ್ಸ್ ಕೇಳ್ಬೋದಾ ಯಾವ್ಯಾವ್ದಂತ?
ಸೊ ತುಂಬ ಇದೆ, ನನಗೆ ನೆನಪಿಲ್ಲ.
ಅಲ್ಲ, ಒಂದೆರಡು ಒಂದೆರಡು ಲಿಸ್ಟ್.
ಅದೇ ಈಗ ಜೊತೆ ಜೊತೆಯಲ್ಲಿ ವಾಸ್ ವೆರಿ ಪಾಪ್ಯುಲರ್.
ಓಕೆ.
ನಮ್ಮ ಮೈ ಕರಿಯರ್ ವಾಸ್,
ಅದು ಆಕ್ಚುಲಿ ತುಂಬಾನೇ ಅದು ಇದರ ಸೀರಿಯಲ್, ಪಾಪ್ಯುಲರ್ ಸೀರಿಯಲ್ ಜೊತೆ.
ಹಾ ಹೌದು, ಸಾಂಗ್ ಪಾಪ್ಯುಲರ್ ಆಗಿತ್ತು.
ಓಕೆ.
ಬೆರಳ ಹಿಡಿದು ನಡೆವೆ ಜೊತೆ ಜೊತೆಯಲಿ ಜೊತೆ ಜೊತೆಯಲಿ ಅಂತ ಒಂದು ಹಾಡು.
ಸರ್, ವಾಯ್ಸ್ ಇಷ್ಟೊಂದು ಚೆನ್ನಾಗಿದೆ, ಯಾಕೆ ಸರ್ Continue ಮಾಡಬಾರ್ದು ನೀವು ಸಿಂಗಿಂಗ್?
Thank you. ನೀವೀಗ ಆಗೊಂದು ಕ್ವಶನ್ ಕೇಳಿದ್ರಿ, ನಾನು ಅದಕ್ಕೀಗ ಆನ್ಸರು ಇಷ್ಟೊತ್ತು ಬಂತು.
ಹ್ಮ್ ಹ್ಮ್.
ಏನು ಅಂತಂದ್ರೆ ಎಲೆಮರೆ ಕಾಯಿಯಾಗಿ ಉಳಿದಿದ್ದೀನಿ ಅಂತ.
ಎಲೆಮರೆಕಾಯಿ, ಹಾ.
ನನಗೇನಾಗ್ತಿತ್ತು ಅಂತಂದ್ರೆ, ಕೆಲಸ ಮಾಡ್ತಿದ್ದಾಗ ತುಂಬ ಮ್ಯೂಸಿಕ್ದು ಬರ್ತಾ ಇತ್ತಲ್ವಾ, ಸೊ ಫೋಟೋಗ್ರಫಿ ಬರ್ತಿತ್ತು.
ಹ್ಮ್ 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 ಹ್ಮ್.
ಈ ಮ್ಯೂಸಿಕ್ ಅಂತ ಏನಾಗತ್ತೆ ನಮ್ಮದು, ನಂದೇ ಒಂದು ಇದೀಗ ನೀವು ಕೂತಿರುವ ಸ್ಟುಡಿಯೋನೇ ನನ್ನ studio, great in audio visual studio ಅಂತ.
ಹಾ, ಸ್ಟುಡಿಯೋ. ಹೌದು ಹೌದು, great. ಯಾ. ಹ್ಮ್
ಏನಾಗುತ್ತೆ, ಮ್ಯೂಸಿಕ್ ಮಾಡುವಾಗ ಸಾಕಷ್ಟು ಪ್ರಕಾರಗಳು ಸ್ಟುಡಿಯೋದಲ್ಲೇ ರೆಕಾರ್ಡಿಂಗ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಸೊ ಕಂಟಿನ್ಯೂಸ್ ನಾನು ತೊಂಬತ್ತೆಂಟರಿಂದ ಇವತ್ತರವರೆಗೂ ಬ್ಯುಸಿ ಆಗಿದ್ದೀನಿ. ಏನಾಗುತ್ತೆ, ನಂದೇ ಓನ್ ಸ್ಟುಡಿಯೋ ಇರೋ ಕಾರಣ ನಾನು ನಾಲ್ಕು ಗೋಡೆ ಮಧ್ಯೆ ಜಾಸ್ತಿ ಕೆಲಸ ಮಾಡ್ತೀನಿ, ಸ್ವಲ್ಪ ಹೊರಗಡೆ ಹೋಗೋದು ಕಮ್ಮಿ.
ಕರೆಕ್ಟ್.
ಹಾಗಾಗಿ ಅದು ಎಲೆ ಮರೆ ಕಾಯಿ ಥರ ಆಗೋಗುತ್ತೆ. ಸೊ ನೀವೇನು ಹೇಳ್ತೀರೋ, ಎಲೆ ಬಂದು ನನ್ನ ಸ್ಟುಡಿಯೋ, ಕಾಯಿ ಬಂದು ನಾನು ಆಗ್ತೀನಿ.
ಅಲ್ಲ, ಏನೇ ನೀವು ಎಲ್ಲೇ ಇದ್ರು ಕೂಡ ಇಷ್ಟೆಲ್ಲ ಮಾಡಿದಾಗ ರೆಕಗ್ನೇಷನ್ ಇಂದ ಹೊರಗಡೆ ಇದ್ದೀರಾ ಅಂತ ಅನ್ಸುತ್ತೆ.
ನಾನು ಯಾವತ್ತು ನನ್ನ ಪಾಪ್ಯುಲಾರಿಟಿಗಿಂತನೂ ನಾನು ಒಳ್ಳೆ ಮ್ಯೂಸಿಕ್ ಮಾಡಬೇಕು ಅಥವಾ ಒಳ್ಳೆ ಫೋಟೋಗ್ರಫಿ ಮಾಡಬೇಕು.
ಅಲ್ಲ, ಅದನ್ನೇ ಅದು ಜನಗಳಿಗೆ ನಿಮ್ಮಂತವ್ರಿಗೆ ಗೊತ್ತಾಗ್ಬೇಕು ಸರ್, ಇಷ್ಟೆಲ್ಲ ಮಲ್ಟಿ ಮಲ್ ಮಲ್ಟಿ ಟ್ಯಾಲೆಂಟೆಡ್.
ಈಗ ನೋಡಿ, ರೀಚ್ ಮಾಡಬೇಕು ಅಂತಂದ್ರೆ ಸುನೀತಾ ಅವ್ರು ಬಂದಿದ್ದೀರಾ, ನೀವು ಗುರುತಿಸಿದ್ದೀರಾ, ಹೀಗೆ ಒಂದು ಹತ್ತು ಜನ ಗುರುತಿಸಿದ್ರೆ ನಾವು ಹೊರಗಡೆ ಬರ್ತೀವಿ.
ಯಾ,
ಸೊ ಏನಾಗುತ್ತೆ, ನಮಗೆ ನಮ್ಮ ಕೆಲಸಗಳಲ್ಲೇ ಬ್ಯುಸಿ ಆಗ್ತೀವಲ್ಲ.
ಖಂಡಿತ. ಯಾಕಂದ್ರೆ ಮಲ್ಟಿ ಟ್ಯಾಲೆಂಟೆಡ್ ನೀವು, ಎಲ್ಲರಿಗೂ ಈ ತರ ಅಷ್ಟೊಂದು ಮಲ್ಟಿ ಟಾಸ್ಕಿಂಗ್ ಮಾಡ್ಕೊಂಡು ಮಾಡೋದು ತುಂಬಾ ಕಷ್ಟ ಇದೆ.
ಯಾ, ಆಫ್ ಕೋರ್ಸ್.
ಒಂದ್ ಮಾಡೋದೇ ಅಷ್ಟು ಕಷ್ಟ ಅಂತ.
ಇದು ಕಷ್ಟ, ಹೌದು. ಹೆಮ್ಮೆ ವಿಷಯ ಅಂತಂದ್ರೆ ಒಂದು ಏಳು ಕ್ಷೇತ್ರದಲ್ಲಿ ನಾನು ವರ್ಕ್ ಮಾಡ್ತೀನಿ, ಅದೆಲ್ಲದರಲ್ಲೂ ಟ್ರೈನ್ಡ್ ಪರ್ಸನ್ ಆಗಿ.
ಓಕೆ. ಯಾಕಂದ್ರೆ ನಾನು ಸುಮಾರು ನಿಮ್ದು ಆ್ಯಡ್ ಎಲ್ಲ ನೋಡಿದೆ ನಾನು, ಸುಮಾರು ಒಳ್ಳೊಳ್ಳೆ ಆ್ಯಡ್ಗಳು ಮಾಡಿದ್ದೀರಾ.
ಹಾ ಹೌದು, <laughs> thank you.
ಹ್ಮ್
ಸೊ ಈಗ ಡೈರೆಕ್ಷನ್ ಮಾಡ್ತೀನಿ, ಸಿನಿಮಾಟೋಗ್ರಫಿ ಮಾಡ್ತೀನಿ, ಫೋಟೋಗ್ರಫಿ ಮಾಡ್ತೀನಿ, I mean professional editor.
ಹ್ಮ್ ಹ್ಮ್ ಹ್ಮ್
ಇವಾಗ ಕಲರ್ ಗ್ರೇಡಿಂಗ್ ಶುರು ಮಾಡಿದ್ದೀನಿ. ಅದ್ರ ಜೊತೆಗೆ ನಂದೇ ಸ್ಟುಡಿಯೋ ಇದೆ,
ಅದೇ ನೀವು ಇಷ್ಟೊಂದು ಲಿಸ್ಟ್ ಹೇಳಿದಾಗ ನಾನು ಯಾವ್ಯಾವ್ದು ಹೇಳ್ಬೇಕಂತ.
ಸೌಂಡ್ ಇಂಜಿನಿಯರ್ ಆಗಿ ವರ್ಕ್ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಸೊ ಒಂದು ಸುಮಾರು ನನ್ನ ಆಲ್ಬಮ್ಗಳಿಗೆ ಸಾಹಿತ್ಯ ಬರೆದಿದ್ದೀನಿ.
ಹ್ಮ್ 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 ಹ್ಮ್
ಸೊ ಹೀಗೆ ಸುಮಾರು ಪ್ರಕಾರಗಳಲ್ಲಿ ನಾನು ಕೆಲಸ ಮಾಡ್ತೀನಿ. ಸೊ ಏನಾಗುತ್ತೆ, ನನ್ನ ಟೈಮ್ ನನಗೆ ಬರೀ ಸ್ಟುಡಿಯೋದಲ್ಲೇ ಜಾಸ್ತಿ ಸ್ಪೆಂಡ್ ಆಗೋದು.
ಶಾರ್ಟ್ ಮೂವೀಸ್ ಎಲ್ಲ ಮಾಡ್ತೀರಾ ಅನ್ಸುತ್ತಲ್ಲ ಅದನ್ನು?
ಶಾರ್ಟ್ ಫಿಲ್ಮ್ಸ್ ತುಂಬ ಕಮ್ಮಿ, ನನಗೆ ಫೀಚರ್ ಫಿಲ್ಮ್ಸಲ್ಲಿ ಇಂಟ್ರೆಸ್ಟ್ ಅಲ್ಲ, ಮಾಡಿದ್ದೀನಿ ಇಲ್ಲ ಅಂತಲ್ಲ.
ಶಾರ್ಟ್ ಮೂವೀಸ್ ಎಲ್ಲ ಬಟ್ ನೋಡ್ದಂಗಿದೆ ನಾನು. ಹಾ ಹಾ ಹಾ
My interest is more towards big screen. ನಮಗೆ ಸಿನಿಮಾ ಅನ್ನೋದೇ ನಮ್ಮ ಆಸೆ.
ಓಕೆ ಹಾ ಹಾ ಓಕೆ.
ಅದರಲ್ಲೂ ಅದೇ ಹೆಸರು ಮಾಡಿದ್ದೀನಿ, ನಡೀತಾ ಇದೆ.
ಹ್ಮ್
ದೇವರು ಹೇಗೆ ನಡ್ಸ್ಕೊಂಡು ಹೋಗ್ತಾನೆ ಅದು ನಡೆಯುತ್ತೆ ತನ್ನಿಂತಾನೆ.
ನಡೆಯುತ್ತೆ. ಸೊ ಮುಂದೆ ಏನ್ ಫ್ಯೂಚರ್ ಪ್ಲಾನ್ಸ್ ಏನಿದೆ ನಿಮ್ದು?
ಫ್ಯೂಚರ್ ಪ್ಲಾನ್ಸ್ ಏನೂ ಇಲ್ಲ, ಹೆಸರು ಮಾಡಬೇಕು, ಸಾಕಷ್ಟು ಸಂಗೀತ ಅಂದರೆ songs ಮಾರ್ಕೆಟಿಗೆ ಕೊಡಬೇಕು, ಮತ್ತು ಸಿನಿಮಾಟೋಗ್ರಫಿ ಅಂತ ತಗೊಂಡ್ರೆ ತುಂಬ ಸಿನಿಮಾಗಳು ಸಿನಿಮಾಟೋಗ್ರಫಿ ಮಾಡಬೇಕು ಅಂತ ಭಾಳ ಆಸೆ ಇದೆ.
ಇಲ್ಲ, ನಿಮ್ಮ ಗ್ರೇಟ್ ಇನ್ ಸ್ಟುಡಿಯೋ ತುಂಬಾ ಪಾಪ್ಯುಲರ್ ಇದೆ, ಎಲ್ಲಾ ಕಡೆನೂ ಕೇಳಿದೀನಿ. ಯಾವಾಗ ಇದು ಸ್ಟಾರ್ಟ್ ಆಗಿದ್ದು?
ಈ ನನ್ನ ಗ್ರೇ ಏಯ್ಟೀನ್ ಅಂತಂದರೆ ಆಡಿಯೋ ಸ್ಟುಡಿಯೋ ಶುರುವಾಗಿದ್ದು ಎರಡು ಸಾವಿರದ ಹದಿನಾರರಲ್ಲಿ.
ಹ್ಮ್ ಹ್ಮ್
ಬಟ್ ನಂದು ಫೋಟೋಗ್ರಫಿ ಸ್ಟುಡಿಯೋ ಗ್ರೇ ಏಯ್ಟೀನ್ ಎರಡು ಸಾವಿರದ ಒಂದರಲ್ಲೇ ಬಂದಿತ್ತು. ಈಗ ಈಗ ನೀವು ಇಲ್ಲೇನು ಕೂತಿದ್ದೀರೋ ಇದ್ರದ್ದು ಹೊರಗಡೆ ಬಂದು ಫುಲ್ ಫೋಟೋಗ್ರಫಿಗೆ ನಾನು ಸೆಟಪ್ ಮಾಡಿದ್ದೀನಿ.
ಹ್ಮ್ ಹ್ಮ್ ಓಕೆ. ಹ್ಮ್ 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 okay.
ಸೊ ಇದು ಮತ್ತು ನಂದು ರೂಮ್ ಒಂದು ರೆಕಾರ್ಡಿಂಗ್ ರೂಮ್ ಬಂದು Grey eighteen audio studio, ಪಕ್ಕದ್ದು video studio.
Audio studio. Okay.
ಅಂದರೆ ಅಲ್ಲಿ ಫೋಟೋಗ್ರಫಿನೂ ಮಾಡ್ಬೋದು, ಸಿನಿಮಾಟೋಗ್ರಫಿನೂ ಮಾಡ್ಬೋದು.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಇಷ್ಟೆಲ್ಲ ಸಾಧನೆ ಮಾಡಿದ್ದೀರಾ, ಸೊ ಇದಕ್ಕೆ ಯಾರ್ ಸ್ಫೂರ್ತಿ ಅಂತ ಕೇಳ್ಬೋದಾ ನಿಮ್ ಫ್ಯಾಮಿಲಿಲಿ?
ಖಂಡಿತ ಸ್ಫೂರ್ತಿ ಇಲ್ಲದೆ ಯಾವುದೇ ಮನುಷ್ಯನಿಗೂ ಒಂದು ಸಾ ಕ್ಷೇತ್ರದಲ್ಲಿ ಸಾಧನೆ ಅಂತ ಮಾಡೋದು ಬಹಳ ಕಷ್ಟ ಆಗುತ್ತೆ.
ಹ್ಮ್ ಹ್ಮ್
ಸಿ ಸಂಗೀತ ಅಂತಂದೆ, ಛಾಯಾಗ್ರಹಣ ಅಂದೆ.
ಕರೆಕ್ಟ್.
ಛಾಯಾಗ್ರಹಣಕ್ಕೆ ನನಗೆ ಸ್ಫೂರ್ತಿ, ನನಗೆ ನಾನೇ ಸ್ಫೂರ್ತಿ.
ಹ್ಮ್
ಯಾಕಂತಂದ್ರೆ ನಾನು used to paint lot in the school. ಯಾಕಂದ್ರೆ ನಾನು ಇದಕ್ಕೆ ಹೋಗ್ತಿದ್ದೆ, ಕಾಂಪಿಟೇಷನ್ಸಿಗೆ ಹೋಗ್ತಿದ್ದೆ.
ಹ್ಮ್
ಅಲ್ಲಿಂದ ತುಂಬ ಜನ ನನಗೆ ಅಪ್ರಿಷಿಯೇಟ್ ಮಾಡ್ತಾ ಇದ್ರು.
ಹ್ಮ್ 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 ಹ್ಮ್
ಸೊ ಅದೇ ನನಗೆ ಅಂದರೆ ಫ್ರೇಮಿಂಗ್ ಆ್ಯಂಡ್ ಲೈಟಿಂಗೇ ನನಗೆ ಸಿನಿಮಾಟೋಗ್ರಫಿ ಆಗಿ ಅಥವಾ ಛಾಯಾಗ್ರಾಹಕನಾಗಿ ಬರೋದಕ್ಕೆ ಭಾಳ ಹೆಲ್ಪ್ ಮಾಡ್ತು.
ಹ್ಮ್
ಸಂಗೀತ ಅಂತ ಅಂದ್ರೆ, ಸಂಗೀತ ಏನು ಅಂತಂದ್ರೆ ನಾನು ಹುಟ್ಟಿ ಬೆಳೆದಿದ್ದೆ ಒಂದು ಸಂಗೀತ ಫ್ಯಾಮಿಲಿಯಲ್ಲಿ.
ಓಕೆ.
ಅಂದರೆ ಅಮ್ಮ ಆಗಲಿ, ಅಜ್ಜ ಆಗಲಿ, ನನ್ನ ಸೋದರ ಮಾವಂದ್ರು ಕ್ಲಾಸಿಕಲ್ ಕಲ್ತಿದ್ರು. ಬಟ್ ತುಂಬ ದೊಡ್ಡ ಕಚೇರಿ ಕೊಡುವಂಥ ಕ್ಲಾಸಿಕಲ್ ಅಲ್ಲ. ಬಟ್ ನನ್ನ ಮನೆದೇ ಹಾ ಮನೆದು ಮಾಹೋಲೇ ಒಂದು ಸಂಗೀತ ಇತ್ತು.
ಸೊ ಒಂದು ಬ್ಲಡ್ ಅಲ್ಲೇ ಇದೆ ನಿಮ್ಮ ಒಂದು ಮ್ಯೂಸಿಕ್.
ಯಾಕಂದ್ರೆ ನಮ್ಮಮ್ಮ ಅಡಿಗೆ ಮಾಡುವಾಗ ಇಪ್ಪತ್ನಾಲ್ಕು ಗಂಟೆ ಹಾಡ್ತಾ ಇದ್ರು, ಹಳೆ ಹಾಡುಗಳು.
ಓಕೆ. ಹ್ಮ್ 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 ಹ್ಮ್
ಸೊ ಅವ್ರಿಗೂ ಭಾಳ ಇಂಟ್ರೆಸ್ಟ್ ಇತ್ತು ಹಾಡೋದ್ರಲ್ಲಿ.
ಹ್ಮ್
ಸೊ ಇದು ಕೇಳಿ ಕೇಳಿನೇ ನನಗೆ ಬಹುಶಃ ಭಾಳ ಇಂಟ್ರೆಸ್ಟ್ ಬರ್ತಿತ್ತು. ಮತ್ತು ನನಗೆ ಫೋರ್ಸಿಬಲಿ ನನ್ನನ್ನು ಕ್ಲಾಸಿಕಲ್ಲಿಗೆ ಸೇರಿಸಿದ್ರು.
ಹ್ಮ್
ಸೇರುವಾಗ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ.
ಹ್ಮ್
ಮತ್ತು ನನಗೆ ಅದು ಏನೋ ಹೋಗ್ತಾ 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 ಸ್ವಲ್ಪ ಇಂಟ್ರೆಸ್ಟ್ ಬಂತು. ಹಾಗೆ ಸಾಕಷ್ಟು ವರ್ಷ ಕರ್ನಾಟಿಕ್ ಕ್ಲಾಸಿಕಲ್ ಕಲಿತೆ. ಅದೇ ಈ ಹಿಂಗೆ ಮಾಡ್ತಾ ಇದ್ದಾಗ ನನ್ನ ಸೋದರ ಮಾವ ಎಲ್ಲ ನನಗೆ ಆಕಾಶವಾಣಿ ಕರ್ಕೊಂಡು ಹೋಗ್ತಾ ಇದ್ರು, ಅವರು ಹಾಡ್ತಾ ಇದ್ರು.
ಓಕೆ.
ಸೊ ಅವ್ರು ಹಾಡುವಾಗ ನಾನು ಒಂದೊಂದು ಮೆಲ್ಲೆ ಮೆಲ್ಲೆ ಸಾಂಗ್ ಕಂಪೋಸ್ ಮಾಡ್ತಿದ್ದೆ. ಸೊ ಅದನ್ನ ಜನ ಕೇಳಿ ಇಷ್ಟಪಡ್ತಿದ್ರು.
ಹ್ಮ್ ಹ್ಮ್
ಸೊ ಎಲ್ಲೋ ಒಂದು ಕಡೆ ನನಗೆ ಮನೆಯೇ ಒಂದು ಸ್ಫೂರ್ತಿ ಅಂತ ಅನ್ನಿಸ್ತು ನನಗೆ.
ಮನೆ. ಸೊ ತಂದೆ ತಾಯಿ ಅಂತ ಹೇಳ್ತೀರಾ ಫಸ್ಟ್?
ತಾಯಿ ಅಂತೀನಿ, ಯಾಕಂದ್ರೆ ತಂದೆ ಕಡೆಯಿಂದ ಅಷ್ಟು ಸಂಗೀತ ಇರಲಿಲ್ಲ ಯಾರು.
ತಾಯಿ. ಓಕೆ. ಹ್ಮ್ ಹ್ಮ್
ಬಟ್ ನನಗೆ ಯಾವತ್ತು ನನ್ನ ಅಪ್ಪ ನನಗೆ ಯಾವತ್ತು ಯಾವುದಕ್ಕೂ ಅಡ್ಡಿ ಬರಲಿಲ್ಲ.
ಹ್ಮ್
ನಾನು ಬೆಂಗಳೂರಿಗೆ ಹೋಗ್ತೀನಿ ಅಂತಂದಾಗ ಅವರು ಸಪೋರ್ಟ್ ಮಾಡಿದ್ರು.
ಓಕೆ.
ಫಿನಾನ್ಷಿಯಲಿ ಸಪೋರ್ಟ್ ಅಲ್ಲದಿದ್ದರೂ ನನಗೆ ಒಂದು Physically ಅವರು they supported me parents.
Backbone. Okay okay
So ಅದಾದ ನಂತರ ಬೆಂಗಳೂರಿಗೆ ಬಂದೆ. ಇದೆಲ್ಲ ಸಂಗೀತದ ಜೊತೆ ಜೊತೆ ಜೊತೆಗೆ ಎಲ್ಲ ಶುರು ಮಾಡ್ಕೊಂಡು ಬಂದೆ. ಸೊ ನನಗೆ ಎರಡು ಸಾವಿರದ ನಾಲ್ಕರಲ್ಲಿ ಮದುವೆ ಆಯಿತು.
okay
ನನಗೆ ಮದುವೆ ಆಗಿದ್ದ ನನಗೆ ವೈಫೇ, ಅವಳು ಸಣ್ಣ ಮಟ್ಟಿಗೆ ಹಾಡ್ತಾಳೆ. ಅವಳೇ ನನಗೆ ಒಂದು ಅದರ ಲೇಟರ್ ಸ್ಟೇಜಲ್ಲಿ ಅವಳು ಸ್ಫೂರ್ತಿ ನನಗೆ.
okay ಹಾಂ ಹಾಂ.
ಯಾಕಂದರೆ ನನ್ನ ಹಾಡನ್ನ ರೈಟ್ ಕ್ರಿಟಿಕ್ ಹೇಳ್ತಾಳೆ. ನಾನೇನೋ ಕಂಪೋಸ್ ಮಾಡಿದ್ರೆ, ಏ ಚೆನ್ನಾಗಿಲ್ಲ ಗಿರಿ, ಓ ಚೆನ್ನಾಗಿದೆ ಗಿರಿ, ಇದು ಮಾಡು ಅಂತ.
ಹಾಂ, ಚೆನ್ನಾಗಿ. ಹ್ಮ್ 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 ಹ್ಮ್.
ಸೊ ಹೀಗೆ ಸಣ್ಣ ಚಿಕ್ಕದರಲ್ಲಿ ನನಗೆ ಅಮ್ಮ ಸ್ಫೂರ್ತಿ ಆಗಿದ್ದರು. ಲೇಟರ್ ಸ್ಟೇಜಲ್ಲಿ ನನ್ನ ವೈಫ್ ಸ್ಫೂರ್ತಿ.
ನಿಮ್ಮ ವೈಫ್. ಹ್ಮ್.
ಮತ್ತು ನನಗೆ ನನ್ನ ಸಾಂಗುಗಳು ನನಗೆ ಮಾರ್ಕೆಟೇ ಸ್ಫೂರ್ತಿ ನನಗೆ.
ಓಕೆ.
ಯಾಕಂತಂದರೆ ಯಾರು ರೈಟ್ ಕ್ರಿಟಿಕ್ ಅಂದರೆ ನನ್ನ ಸಾಂಗ್ನ ನಿಜವಾಗಿ ಚೆನ್ನಾಗಿದೆ ಅಂದರೆ ನನಗೆ ಗೊತ್ತಿರುತ್ತೆ, ನಾನು ಚೆನ್ನಾಗಿ ಮಾಡಿದ್ದೀನೋ ಇಲ್ವೋ ಅಂತ ಹೇಳುವಂಥ ಒಂದು ಸಣ್ಣ ಏನಂತಾರೆ ಅದನ್ನು, ಆ ಜಡ್ಜ್ಮೆಂಟ್ ನನ್ನಲ್ಲಿದೆ.
ಓಕೆ, ಹಾಂ.
ಸೊ ಜನ ಜನನೂ ಸ್ಫೂರ್ತಿ ನನಗೆ.
ಓಕೆ.
ಸೊ ಯಾರಿಗೆ ಮಾಡ್ತೀವೋ ಅವರೇ ನನಗೆ ಚೆನ್ನಾಗಿದೆ ಅಂದಾಗ ಅದೇ ಸ್ಫೂರ್ತಿ ಆಗುತ್ತೆ.
ಅಲ್ಲ, ಯಾರು ಸಿಂಗರ್ಸ್ ಸ್ಫೂರ್ತಿ ಇದ್ದಾರಾ ಈಗ ನಿಮ್ಮ ಯಾರು?
ನನಗೆ ಸಿಂಗರ್ಸ್ ಅಂತ ನನಗೆ ಯಾರು ಸ್ಫೂರ್ತಿ ಇಲ್ಲ. ನಾನು ಸಾಕಷ್ಟು ಜನರುಗಳು ಆಯಾಯ ಸಾಂಗ್ಗಳು ನಾನು ಕೇಳ್ತೀನಿ, ಇಷ್ಟ ಆಗತ್ತೆ ನನಗೆ.
ಹ್ಮ್ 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 ಹ್ಮ್
ಕಿಶೋರ್ ಕುಮಾರ್ದು ಹಾಡು ಕೇಳೋಕ್ಕೆ ಇಷ್ಟ, ಮೊಹಮ್ಮದ್ ರಫಿ ರಫಿ ಅವ್ರದ್ದು ಕೇಳ್ತೀನಿ, ಎಸ್ ಪಿ ಸರ್ದು ಕೇಳ್ತೀನಿ.
ಹ್ಮ್ ಹ್ಮ್
ಮತ್ತು ಏನಾಯಿತು, ನನಗೆ ನನ್ನ ಕಾಲದಿಂದ ತುಂಬ ಸಿಂಗರ್ಸ್ಗಳು ನನಗೆ ಕೇಳ್ತೀನಲ್ವ, ನನಗೆ ಹಾಡ್ಸಿದ್ದೀನಿ.
ಹ್ಮ್ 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 ಹ್ಮ್.
ಪ್ರತಿಯೊಂದು ಸಿಂಗರ್ಸ್ಗಳು ಪ್ರತಿಯೊಂದು ರೀತಿಯಲ್ಲಿ ನನಗೆ ಸ್ಫೂರ್ತಿಗಳೇ.
ಸ್ಫೂರ್ತಿ, ಹಾಂ ಹಾಂ. ನಿಮ್ಮ ಫೇವ್ರೇಟ್ ಯಾರು ಇದ್ದಾರಾ ನಮ್ಮ ಒಂದು ಕನ್ನಡ ಇಂಡಸ್ಟ್ರಿಲಿ?
ಈಗ ಫೇವ್ರೆಟ್ ಅಂತ ನಾನು ಹೇಳೋಕ್ಕಾಗಲ್ಲ, ಯಾಕಂದರೆ ಆಯಾಯ ಸಾಂಗನ್ನು ಅಂತ ತಗೊಂಡಾಗ ಆಯಾಯ ಸಾಂಗನ್ನು ಪ್ರತಿಯೊಂದು ಗಾಯಕರು ಚೆನ್ನಾಗಿ ಹಾಡಿರ್ತಾರೆ.
ಹ್ಮ್ ಹ್ಮ್. ಕರೆಕ್ಟ್.
ಸೊ ಇವಾಗ ಯಾವುದೋ ಒಂದು ಸಾಂಗ್, ಒಂದು ಎಕ್ಸ್ ವೈ ಝೆಡ್ ಸಿಂಗರ್ ಅಂತಂದಾಗ ಅವ್ರದ್ದೊಂದು ಹತ್ತು ಸಾಂಗ್ ಇಷ್ಟ ಆಗುತ್ತೆ ನನಗೆ.
ಹ್ಮ್ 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 ಹ್ಮ್.
ಇನ್ಯಾರೋ ಒಬ್ಬರು ಸಿಂಗರ್ ಇರ್ತಾರೆ, ಅವ್ರದ್ದೊಂದು ಹತ್ತು ಸಾಂಗ್ ಇಷ್ಟ ಆಗುತ್ತೆ.
ಯಾಕಂದ್ರೆ ಸುಮಾರು ಜನ ಸಿಂಗರ್ಸ್ ಜೊತೆ ನೀವು ವರ್ಕ್ ಮಾಡಿರ್ತೀರ.
ಸುಮಾರಲ್ಲ ಅಂದರೆ ಲಕ್ಕಿಲಿ ನಾನು I work with all top Indian singers, top Indian singers.
ಹಾ, ಅದೇ ಅದೇ.
ಅದು ನಮ್ಮ ಬೆಂಗಳೂರವರು ಆಗ್ಬೋದು, ಮುಂಬೈಯವರು ಆಗ್ಬೋದು, ಚೆನ್ನೈ ಆಗ್ಬೋದು.
ಯಾರ ಜೊತೆ ನೀವು? ಹಾಂ, ಓಕೆ ಓಕೆ.
ಅದರಲ್ಲಿ ಅದ್ಭುತ ನನಗೆ ಖುಷಿ ಅಂತಂದರೆ ಎಸ್ ಪಿ ಸರ್ ಜೊತೆ ಮೂವತ್ತಾರು ಸಾಂಗ್ ಕಂಪೋಸ್ ಮಾಡಿದ್ದೀನಿ.
ಹ್ಮ್. ಓ, Great sir. ಹ್ಮ್ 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 ಹ್ಮ್.
So R N Jayagopal ಸಾಹಿತ್ಯ ಬರೆದಿದ್ದಾರೆ, ಅದಕ್ಕಿಂತ ದೊಡ್ಡ ಬೇರೆ ಏನೂ ಇಲ್ಲ ನನಗೆ.
ಓಕೆ.
ಸೊ ಮುಂಬೈ ಸಿಂಗರ್ಸ್ಗಳು ಹಾಡಿದ್ದಾರೆ, ನನ್ನ ಕ್ಲೋಸ್ ಫ್ರೆಂಡ್ಸ್ ಸಿಂಗರ್ಸ್ಗಳು top singers in Bengaluru, they're also like you know rendered my songs.
ಹ್ಮ್ ಹ್ಮ್ hmm hmm.
So ನನಗೆ ಯಾರು ದೊಡ್ಡವರು ಯಾರು ಸಣ್ಣವರು ಅಂತ ಹೇಳೋದಕ್ಕಿಂತನೂ ನನ್ನ ಸಾಂಗ್ಗಳಿಗೆ ಸಾಕಷ್ಟು ಎಲ್ಲ ಟಾಪ್ ಸಿಂಗರ್ಸು ಹಾಡಿದ್ದಾರೆ
ಎಲ್ ಸೊ ಎಲ್ಲಾರ ಜೊತೆನೂ ಒಂದೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ.
ಖಂಡಿತವಾಗೂ.
ಹ್ಮ್.
ಯಾಕಂದ್ರೆ ಪ್ರತಿಯೊಂದು ಸಿಂಗರಲ್ಲೂ ಅವ್ರದ್ದೇ ಆದಂಥ ಒಂದು ಛಾಪ್ ಇರುತ್ತೆ.
ಕರೆಕ್ಟ್.
ಸೊ ಆ ಛಾಪಿಗೆ ತಕ್ಕಂತೆ ನಾನು ಕಂಪೋಸ್ ಮಾಡಿದಾಗ, ಅವ್ರು ನನ್ನ ಸಾಂಗ್ ಹಾಡಿದಾಗ ನಾನು ಫೋರ್ಸಿಬಲಿ ಯಾರು ನನಗೆ ಯಾವ ಪ್ರೊಡ್ಯೂಸರು ಇವ್ರನ್ನೇ ಹಾಡ್ಸು ಅವ್ರನ್ನೇ ಹಾಡ್ಸು ಅಂತ ಹೇಳಲೇ ಇಲ್ಲ.
ಹ್ಮ್. ಓಕೆ.
ಸಜೆಷನ್ಸ್ ಕೊಡ್ತಾರೆ, ಯಾಕಂತಂದ್ರೆ ಮಾರ್ಕೆಟ್ ವ್ಯಾಲ್ಯೂ ಇರುತ್ತೆ ಪ್ರತಿ ಸಿಂಗರ್ಸು. ನಾವು ಸಿನಿಮಾ ಮಾಡಿದಾಗ ಇಂಥವ್ರು ಹಾಡಿದ್ರೆ ಚೆನ್ನಾಗಿರುತ್ತೆ, ಅಂಥವ್ರು ಹಾಡಿದ್ರೆ ಚೆನ್ನಾಗಿರುತ್ತೆ ಅಂತ.
ಹ್ಮ್.
ಸೊ ಅವ್ರದ್ದು ಒಂದು ಫಿಫ್ಟಿ ಪರ್ಸೆಂಟ್ ಇರುತ್ತೆ, ನಮ್ಮದು ಒಂದು ಫಿಫ್ಟಿ ಪರ್ಸೆಂಟ್ ಅದರಲ್ಲಿ ಸ್ವಾರ್ಥ ಇರುತ್ತೆ, ಓ ಈ ಸಿಂಗರ್ ಹಾಡಿದ್ರೆ ಚೆನ್ನಾಗಿರುತ್ತೆ ಅಂತ.
ಓಕೆ.
ಹಾಗೆ ನನಗೆ I think ಬೆಂಗ್ ಸೊ ಹೇಳಬೇಕು ಅಂತಂದರೆ ಬೆಂಗಳೂರಿನ ಎಲ್ಲ ಸಿಂಗರ್ಸು ಹಾಡಿದ್ದಾರೆ ನನಗೆ.
ಓಕೆ,
ನೈಂಟಿ ಪರ್ಸೆಂಟ್ ಈಗಿನ ಯಂಗ್ಸ್ಟರ್ಸ್ ಬಿಟ್ಟರೆ ಸಾಧಾರಣ ಎಲ್ಲಾನು ಟಾಪ್ ಸಿಂಗರ್ಸ್ ಹಾಡಿದ್ದಾರೆ. ನಿಮಗೂ ಎಲ್ಲರೂ ಗೊತ್ತಿರುವಂಥವ್ರು, ಅವರೆಲ್ಲರೂ ಹಾಡಿದ್ದಾರೆ.
ಗ್ರೇಟ್ ಸರ್, ನಿಜವಾಗ್ಲು. ಮತ್ತೆ ಇಷ್ಟೆಲ್ಲ ಬ್ಯುಸಿ ಇರ್ತಿರಲ್ಲ, ಫ್ಯಾಮಿಲಿಗೆ ಟೈಮ್ ಕೊಡೋಕ್ಕಾಗತ್ತಾ ನಿಮಗೆ?
ಖಂಡಿತ ಕೊಡ್ಬೋದು. ಬ್ಯುಸಿ ಅನ್ನೋದು ಸಿ ನಮಗೇನಾಗುತ್ತೆ, ಜನಕ್ಕೆ ನೋಡೋನಿಗೆ ಅವ್ನು ಬ್ಯುಸಿ ಇರ್ತಾನೆ ಅಂತ. ಸೊ ಒಂದು ಪ್ರಾಜೆಕ್ಟ್ ಫಿನಿಶ್ ಮಾಡಿ ಅದನ್ನು ನಾನು ಪ್ರಾಜೆಕ್ಟ್
ಯಾಕಂದರೆ ಒಂದು ಫೀಲ್ಡಲ್ಲಿ ನೀವಿಲ್ಲ, ಅದರಿಂದ.
ಕರೆಕ್ಟ್ ಅದೇ ನಾನು ಹೇಳ್ತೀನಲ್ಲ, ನಾನು ಏನಾಗುತ್ತೆ ಮುಂದೆ ಮೊದಲು ತುಂಬ ಬ್ಯುಸಿಯಾಗಿರ್ತಿದ್ದೆ, ಫ್ಯಾಮಿಲಿಗೆ ಟೈಮ್ ಕೊಟ್ಟಿದ್ದೀನಿ, ಕೊಡಲಿಲ್ಲ ಅಂತ ಏನು ನಾನು ಹೇಳೋಕ್ಕಾಗಲ್ಲ.
ಹ್ಮ್ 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 ಹ್ಮ್
ಬಟ್ ಈಗ ಏನಂದರೆ ಚೂಸಿ ಆಗಿರ್ತೀನಿ.
ಹ್ಮ್ ಹ್ಮ್
ಈಗ ನನಗೆ ಸಿನಿಮಾಟೋಗ್ರಫಿ ಬಂತು ಅಂತಂದರೆ ಸಿನಿಮಾಟೋಗ್ರಫಿ ಚೆನ್ನಾಗಿದೆಯಾ ಅಥವಾ ಕಾಂಟೆಂಟ್ ಚೆನ್ನಾಗಿದೆಯಾ ಅಥವಾ ಸಿನಿಮಾ ಚೆನ್ನಾಗಿದೆಯಾ ನೋಡ್ತೀನಿ, ಚೆನ್ನಾಗಿದ್ರೆ ಮಾತ್ರ ತಗೊಳ್ತೀನಿ.
ಹ್ಮ್ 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 ಓಕೆ.
ಅಥವಾ ಮ್ಯೂಸಿಕ್ ಮಾಡ್ತೀನಿ. ಮ್ಯೂಸಿಕ್ ಏನಂತಂದರೆ ನೀವು ಮ್ಯೂಸಿಕ್ ಮಾಡಿ ರೆಕಾರ್ಡ್ ಮಾಡಿ ಅದು ರಿಲೀಸ್ ಮಾಡಿಬಿಡ್ತೀರಿ.
ಹ್ಮ್ ಹ್ಮ್ ಹ್ಮ್
So most of the time studio is attach to my home.
Okay, ಇಲ್ಲೇ ಇರ್ತೀರ.
So ಇಲ್ಲೇ ಕೆಲಸ ಮಾಡ್ತೀನಿ, ಮೂರು ಹೊತ್ತು ಮನೆಗೆ ಹೋಗ್ತೀನಿ, ವಾಪಸ್ ಬರ್ತೀನಿ.
ಸೊ ಆ ಥರ ಟೈಮ್.
ಹಾಗಾಗಿ ನಾನು definitely I spend with my family.
ಹ್ಮ್ Okay.
So ಆ ಥರ ನನಗೆ ಯಾವತ್ತೂ ತಾಪತ್ರೆ ಅಂತ ಅನಿಸ್ಲೇ ಇಲ್ಲ ನನಗೆ.
ಗಿರಿಧರ್ ಅವರೇ, ನಾನು ಸುಮಾರು ಕೆಲವು ಕಡೆ ಫೋಟೋಗ್ರಫಿ ವಿಷಯಕ್ಕೆ ಬಂದಾಗ ಸುಮಾರು ಕಡೆ ನಾನು ನೋಡಿದ್ದೀನಿ, ಈಗ ಮಾಡೆಲ್ಸ್ ಇರ್ಬೋದು ಅಥವಾ ಈ ಫಿಲ್ಮ್ ಆ್ಯಕ್ಟರ್ಸ್ ಅವ್ರದ್ದೆಲ್ಲ ಒಂದು ಫೋಟೋಸ್ ಕೆಳಗಡೆ ನಿಮ್ಮ ಹೆಸರು ಇರ್ತಿತ್ತು, giridhar divan ಅಂತ. ಅದು ಹೇಗೆ, ಇದ್ರ ಬಗ್ಗೆ ಏನು ಹೇಳಲೇ ಇಲ್ಲ ನೀವು?
Yeah, it's a good question. In fact <laughs> ಈಗ ನನ್ನ ಕರಿಯರಲ್ಲಿ ನಾನು ಇದುವರೆಗೂ ಒಂದು ಎರಡು ಸಾವಿರದ ಐನೂರಕ್ಕೂ ಹೆಚ್ಚು ಪೋರ್ಟ್ಫೋಲಿಯೋಸ್ ಮಾಡಿದ್ದೀನಿ.
hmm ಹ್ಮ್
ಪೋರ್ಟ್ಫೋಲಿಯೋ ಅಂತಂದರೆ ಅವರ ಪರ್ಸ್ನಲ್ ಪಿಕ್ಚರ್ಸ್ ಅಂತ ನಾವು ಕರಿತೀವಿ.
ಹ್ಮ್ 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 ಹ್ಮ್
ಅಂದರೆ ಇವಾಗ ಸಪೋಸ್ ಆ್ಯಕ್ಟರ್ಗಳಾಗಲಿ ಅಥವಾ ಮಾಡೆಲ್ಗಳಾಗಲಿ ಅವ್ರ ಇಂಡಸ್ಟ್ರಿಗೆ ಬರಬೇಕು ಅಂತಂದಾಗ ಅವ್ರದ್ದೊಂದು ಪರ್ಸ್ನಲ್ ಪ್ರೊಫೈಲ್ ಅಂದರೆ ಫೋಟೋ ಶೂಟ್, ಬೇರೆ ಬೇರೆ ಡ್ರೆಸ್ಸಲ್ಲಿ ಬೇರೆ ಬೇರೆ ಥರ ಅವ್ರು ಶೂಟ್ ಮಾಡಿಸ್ಕೊಳ್ತಾರೆ.
ಹ್ಮ್ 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 ಓಕೆ. ಹ್ಮ್ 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 ಹ್ಮ್
ಇಂಥದ್ದು ಅದೇ ಹೇಳ್ದಲ್ಲ, ಎರಡು ಸಾವಿರದ ಐನೂರಕ್ಕೂ ಹೆಚ್ಚು ಫೋಟೋ ಶೂಟ್ ಮಾಡಿದ್ದೀನಿ. ಇದರಲ್ಲಿ ಇಂಟ್ರೆಸ್ಟಿಂಗ್ಸ್ ಇದಂತಂದರೆ ಸಾಕಷ್ಟು ಮಾಡೆಲ್ಗಳು, ಸಾಕಷ್ಟು ಆ್ಯಕ್ಟರ್ಗಳದ್ದು ಫಸ್ಟ್ ಪೋರ್ಟ್ಫೋಲಿಯೋ ಮಾಡಿದ್ದೀನಿ. ಸೊ ಒಂದು ಹೆಮ್ಮೆಯ ವಿಚಾರ ಅಂತಂದರೆ ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಅವ್ರದ್ದು ಫಸ್ಟ್ ಪೋರ್ಟ್ಫೋಲಿಯೋ.
ಓ ಗ್ರೇಟ್. <laughs>
ಯಾಕಂದರೆ ಅವರು ನನ್ನ junior in Adarsha film institute.
Okay.
ಒಂದು ದಿನ ನನ್ನ ಪ್ರಿನ್ಸಿಪಲ್ ಕರೆದು ಹೇಳ್ತಾರೆ, ಹೇ ನೋಡಪ್ಪ, ಸುಮಾರು ಜನ ಈ ಬ್ಯಾಚಿಂದ ಬರ್ತಾ ಇದ್ದಾರೆ, ಅವ್ರದ್ದು ನೀನು ಫೋಟೋ ಶೂಟ್ ಮಾಡಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಇನ್ ಹೌದೌದು, ನಾನು I am talking about nineteen ninety nine.
ಅಂದ್ರೆ ಮುಂಗಾರು ಮಳೆ ಮುಂಚೆನಾ? ಹ್ಮ್ ninety. Okay, ಹಾಂ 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 ಸ್ಟಾರ್ಟ್ ಮಾಡಿಲ್ಲ.
So ಅವ್ರು ಇನ್ನೂ ವಠಾರ ಕೂಡ ಶುರು ಮಾಡಿರಲಿಲ್ಲ.
ಓಕೆ
ಸೊ ಅವ್ರಿಗೆ ನನ್ನ ನಂಬರ್ ಕೊಟ್ಟಿದ್ರು. ಆವಾಗ ಫಾರ್ಚುನೇಟ್ಲಿ ಆವಾಗ ತಾನೇ ತೊಂಬತ್ತೊಂಬತ್ತರಲ್ಲಿ ಮೊಬೈಲ್ ತಗೊಂಡಿದ್ದೆ.
ಓಕೆ. <laughs> ಹ್ಮ್
ಸೊ ಕೊಟ್ಟಿದ್ರು ನನ್ನ ನಂಬರ್ ಎಲ್ಲ ಸ್ಟೂಡೆಂಟ್ಸ್ಗೆ. ಅದರಲ್ಲಿ ಫಸ್ಟ್ ನನಗೆ ಇವರು ಗೋಲ್ಡನ್ ಸ್ಟಾರ್ ಗಣೇಶ್ ಫೋನ್ ಮಾಡಿದ್ರು,
ಹ್ಮ್
ಸರ್ ಹೀಗೀಗಿದೆ, ನೀವು ಫೋಟೋ ತೆಗಿಬೇಕು, ನಮ್ಮ ಪ್ರಿನ್ಸಿಪಲ್ ಹೇಳಿದ್ದಾರೆ ಅಂತ. ಆಯಿತು ಬನ್ನಿ ಅಂತಂದೆ.
ಹ್ಮ್
ಸೊ ಆ ಫೋಟೋ ತಗೊಂಡು ಅವರು ಸಾಕಷ್ಟು ಚ ಚಾನೆಲ್ಗಳಾಗಲಿ ಅಥವಾ ಆ್ಯಕ್ಟರ್ ಅಂದರೆ ಹೀರೋ ಆಗಬೇಕು ಅಂತ ಅವ್ರು ಓಡಾಡಿದ್ದು ಇದೆ.
ಹ್ಮ್ ಹ್ಮ್
ಯಾಕಂತಂದರೆ ಬಹಳ ಒಂದು ಖುಷಿ ಸಂಗತಿ ಅಂತಂದರೆ ಅವ್ರದ್ದು ಇದು ನಮ್ಮ ವೀಕೆಂಡ್ ವಿತ್ ರಮೇಶಲ್ಲಿ ನನಗೆ ಒಂದು ದಿನ ಫೋನ್ ಮಾಡಿದ್ರು ಜಿ ಟಿ ವಿ ಅವರು, ಸರ್ ಇದು ಗಣೇಶ್ ಅವ್ರದ್ದು ನಾವು ಒಂದು ಎಪಿಸೋಡ್ ಮಾಡ್ತಾ ಇದ್ದೀವಿ, ನೀವು ಗೆಸ್ಟ್ ಆಗಿ ಬರಬೇಕು ಅಂತ.
ಹ್ಮ್ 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 ಹ್ಮ್
ಸೊ ಅದೇನಾಗಿತ್ತು, ಆಗ ನಾನು ಯಾವುದೋ ಒಂದು ಸಿನಿಮಾ ಶೂಟಿಂಗಲ್ಲಿದ್ದೆ. ಸೊ ನನಗೆ ಶೋಗೆ ಬರೋಕ್ಕಾಗಲ್ಲ ನೀವು ಹೇಳೋ ಟೈಮಿಗೆ, ನೋಡಿ ಇದು ಕಷ್ಟ ಆಗತ್ತೆ ಅಂತಂದ್ರೆ ಅವರೇ ಒಂದು ಐಡಿಯಾ ಕೊಟ್ಟರು ನನಗೆ, ಚಾನಲ್ ಅವರು, ಝಿ ಅವರು.
ಹ್ಮ್ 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 ಹ್ಮ್.
ಏನಂತಂದ್ರೆ ನಿಮ್ಮ ಮನೆಗೆ ಬರ್ತೀವಿ ಸರ್, ನೀವು ಒಂದು ವಿಡಿಯೋ ಬೈಟ್ ಕೊಡಿ, ನಾವು ಅದು ಗಣೇಶ್ ಅವರಿಗೆ ಸರ್ಪ್ರೈಸಿಂಗಲ್ಲಿ ಅಲ್ಲಿ ಶೋದಲ್ಲಿ ತೋರಿಸ್ತೀವಿ ಅಂತ.
ಓಕೆ. ಹ್ಮ್ ಹ್ಮ್
ಸೊ it is a ಅಂದರೆ memory moment for me, because ಆವಾಗ ತುಂಬ ದೊಡ್ಡ ಅದು ಇದು ಏನು ಶೋ ಬಂದು ವೀಕೆಂಡ್ ವಿತ್ ರಮೇಶ್ ಅಂತ ಅದರಲ್ಲಿ ಹೇಳಿದ್ದೆ.
ಹ್ಮ್ ಹ್ಮ್ ಹ್ಮ್
ಸೊ ಹಂಗೆ ಹಾಗೆ ನನ್ನ ಮನೆಗೆ ಬಂದು ಅವರು ಇಂಟರ್ವ್ಯೂ ಮಾಡ್ಕೊಂಡು ಹೋದ್ರು.
ಹ್ಮ್ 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 ಹ್ಮ್.
So it's a proud moment. ಇನ್ನೊಂದ್ಸಲ ನಾನು ಸ್ಟಾರ್ ಸಿಂಗರ್ಸಲ್ಲಿ ನಾನು ವಿಜಯ್ ಪ್ರಕಾಶ್ ಜಡ್ಜ್ ಆಗಿದ್ವಿ ಒಂದು ಹಾಂ ಸ್ಟಾರ್ ಸಿಂಗರ್ಸ್ ಸುವರ್ಣದಲ್ಲಿ.
ಸ್ಟಾರ್ ಸಿಂಗರ್ಸ್, ಯಾ ಯಾ. ಹ್ಮ್ ಹ್ಮ್.
ಹಾಂ, ಗಣೇಶ್ ಬಂದಿದ್ರು ಅಲ್ಲಿ.
ಸುವರ್ಣಲ್ಲಿ ಬರ್ತಿತ್ತು. ಹ್ಮ್ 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 ಹ್ಮ್
ಆ್ಯಕ್ಚುಲಿ ಈಗ ನಾವು ಅಂದರೆ ಇಂಡಸ್ಟ್ರಿ ರೆಸ್ಪೆಕ್ಟಿಗೆ ನಾವು ಹೋಗಿ ಬನ್ನಿ ಅಂತೀವಿ, ಬಟ್ ಗಣೇಶ್ ಅವರು ಅವರು ನಾನು ಇವತ್ತಿಗೂ ಇಬ್ಬರಿಗೂ ಹೋಗೋಬಾರು ಅಂತಾನೆ ಮಾತಾಡೋದು.
ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್
ಸೊ ಅವ್ರ ಸ್ಟೇಜಲ್ಲಿ ಒಂದ್ಸಲ ಹೇಳಿದ್ರು ನನಗೆ, ನೀನು ಆವಾಗ ಸಾವಿರದ ಎಂಟುನೂರು ರೂಪಾಯಿಗೆ ಮಾಡಿದ್ದೆ ಕಣೋ, ಆ ಫೋಟೋ ನನ್ನ ಹತ್ರ ಮಾತ್ರ ಇದೆ, ನಿನ್ನ ಹತ್ರ ಇಲ್ಲ, ಯಾಕಂದ್ರೆ ಆವಾಗ ನೆಗೆಟಿವ್ ಕಾಲ.
ಹ್ಮ್ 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 ಹ್ಮ್. ಓಕೆ. ಹ್ಮ್.
ನಾನೀಗ ನೀನು ಹತ್ತು ಲಕ್ಷ ಕೇಳಿದ್ರು ನಾನು ಅದನ್ನು ನೀನು ಕೊಡೋದಿಲ್ಲ, ಅದು ನನ್ನ ಹತ್ರ ಮಾತ್ರ ಇರೋದು ಅಂದಿದ್ದ.
ಹಾ ಹಾ.
ಸೊ ಹಾಗಾಗಿ ನಮ್ಮ ರಿಲೇಷನ್ ಚೆನ್ನಾಗಿದೆ.
ಹ್ಮ್ ಹ್ಮ್.
ಹೀಗೆ ಸಾಕಷ್ಟು
ಸೊ ಗಣೇಶ್ ಬಿಟ್ಟು ಇನ್ಯಾರ್ದು ಮಾಡಿದ್ದೀರಾ?
ನಮ್ಮ ಯಶ್ ಅವ್ರ ವೈಫ್ ರಾಧಿಕಾ ಪಂಡಿತ್ ಅವ್ರದ್ದು ಫಸ್ಟ್ ಪೋರ್ಟ್ಫೋಲಿಯೋ ಮಾಡಿದ್ದೆ.
ರಾಧಿಕಾ ಪಂಡಿತ್. ಓಕೆ.
ನೆನಪಿರ್ಲಿ ಪ್ರೇಮ್ ಅವ್ರದ್ದು.
ಸೊ ಎಲ್ಲ ಪಾಪ್ಯುಲರ್ ಇರೋ ಸ್ಟಾರ್ಸ್ದೇ ಮಾಡಿದ್ದೀರಾ?
ಹಾಗೆಂತಿಲ್ಲ, ಸಾಧಾರಣ ತುಂಬಾ ನಟರುಗಳದ್ದು ಮಾಡಿದ್ದೀನಿ.
ಹ್ಮ್ ಹ್ಮ್.
ಈಗ ಹೇಳಿದ್ರೆ ನೆನಪು ಬರಲ್ಲ.
ಸೊ ಅವರೆಲ್ಲ ಈ ಒಂದು ಪಾಪ್ಯುಲಾರಿಟಿಗಿನ ಮುಂಚೆ.
ಅಂದ್ರೆ ಅವರ ಕರಿಯರ್ ಶುರು ಮಾಡೋದಕ್ಕಿಂತ ಹಾ ಅದೇ ಹೇಳಿದೆಲ್ಲ, ಅವರ ಫೋಟೋಸ್ ತಕೊಂಡೆ ಅವರು ಎಲ್ಲರನ್ನ ಭೇಟಿ ಆಗ್ತಿದ್ರಲ್ವಾ.
ಓಕೆ. ಹ್ಮ್ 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 ಹ್ಮ್.
ಸೊ ಅಂಥ ಪೋರ್ಟ್ಫೋಲಿಯೋಸ್ನ ನಾನು ಸಾಕಷ್ಟು ಮಾಡಿದ್ದೀನಿ. ಏನಿಲ್ಲ ಅಂದ್ರೆ ಒಂದು ಸಾವಿರದ ಮೇಲೆ ಆರ್ಟಿಸ್ಟ್ ಮಾಡಿದ್ದೀನಿ.
ಸೊ ಒಂದು ನೀವೊಂದು ಗುಡ್ ಲಕ್ ಅಂತ ಹೇಳ್ಬೋದು ಅವ್ರಿಗೆ ಆ ಥರ.
ಗುಡ್ ಲಕ್ ಅಂತ ಆಗ ಹೇಳ್ತಿದ್ರು ಜನ, ಅದಕ್ಕೆ ನನ್ನ ಹತ್ರ ಬಂದು ಫೋಟೋ ತೆಗಿಸ್ತಿದ್ರು.
ಯಾಕಂದ್ರೆ ಈಗ ನಿಮ್ಮ ಹತ್ರಕ್ಕೆ ಬಂದು ತಗೊಂಡ್ ಹೋದ್ಮೇಲೆ ಅವರೊಂದು ಪಾಪ್ಯುಲಾರಿಟಿ ಎಲ್ಲ.
ಆ ಗುಡ್ ಗುಡ್ ಲಕ್ ಅಂತ ಅದೇ ಅದೇ ಅವ್ರು ಕರಿತಿದ್ರು, ನನ್ನನ್ನು ನಾನು ಹಂಗೆ ಕರ್ಕೊಳಕ್ ಇಷ್ಟಪಡಲ್ಲ.
ಅಲ್ಲಲ್ಲ, ಈಗ ಅದೇ ತರನೇ ಇದೆ ಈಗ.
<laughs>
ಯಾಕಂದ್ರೆ ಅವ್ರ ಕೆರಿಯರ್ ಸ್ಟಾರ್ಟ್ ಆಗಿನ ಮುಂಚೆ ಅವ್ರು ಬಂದು ತಗೊಂಡಿರೋದು, ಆಮೇಲೆ ಅವ್ರ ಪಾಪ್ಯುಲಾರಿಟಿ ಸಿಕ್ಕಿದೆ.
ಹೌದು ಹೌದು, ಅಂತ ಸಾಕಷ್ಟು ಸ್ಟಾರ್ಗಳಿದ್ದಾರೆ.
ಸೊ ಅಲ್ಲಿಂದ ಇಲ್ಲ ಅಲ್ಲಲ್ಲ, ಯಾ ಯಾ ಅವ್ರದ್ದು ಎಫರ್ಟ್ ಎಲ್ಲ ಇರುತ್ತೆ.
ನನ್ನ ಫೋಟೋದಿಂದ ಪಾಪ್ಯುಲಾರಿಟಿ ಸಿಗ್ಲಿಲ್ಲ ಪಾಪ, ಅವರ <laughs> ಅವರ ಟ್ಯಾಲೆಂಟ್ ಇಂದ
ಜಸ್ಟ್ ಈವನ್ ಇದು ಒಂದು ಕಾರಣ ಆಗುತ್ತೆ ರೀಸನ್ ಅಲ್ಲ.
ಅಂಶ ಇದೆ ಇದೆ. ಜನರು ಹೇಳೋದು ನಾನು ಕೇಳಿದ್ದೀನಿ.
ಓಕೆ.
ಸುಮಾರು ಜನ ಕೆಲವರು ಅಮ್ಮಂದ್ರು ಹೆಂಗ್ ಹೆಣ್ಮಕ್ಳನ್ನ ಕರ್ಕೊಂಬರ್ತಿದ್ರು.
ಹ್ಮ್ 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 ಹ್ಮ್
ಅಂದ್ರೆ ತಮಾಷೆ ಅಲ್ಲ, it's a truth. ಏನಂತಂದ್ರೆ ಅಮ್ಮಂದ್ರು ಕರ್ಕೊಂಬರ್ತಾ ಇದ್ರು, ಗಿರಿಧರ್ ನೀವೇ ಇವ್ರ ಫೋ ನನ್ನ ಮಗಳದ್ದು ಫೋಟೋ ತೆಗಿಬೇಕು,
ಹ್ಮ್ ಹ್ಮ್ ಹ್ಮ್
ಹೀರೋಯಿನ್ ಆದ್ರೆ ತುಂಬಾ ಖುಷಿ, ಇಲ್ಲ ಅಂದ್ರೆ ಅಟ್ಲೀಸ್ಟ್ ಅವ್ರಿಗೆ ಮದುವೆ ಆದ್ರೂ ಆಗ್ಬಿಡುತ್ತೆ ನೀವು ತೆಗ್ದ ಫೋಟೋದಿಂದ ಅಂತ ಅಂತಿದ್ರು.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಏನೋ ಒಂದು ಸಮ್ವೇರ್ it's ಹೆಮ್ಮೆಯ ವಿಷಯ. But Okay, ದೇವರು ಮಾಡಿಸ್ತಿದ್ದ ಮಾಡ್ತಿದ್ದ ಅಷ್ಟೇ.
okay.
ಬಟ್ ನಂದೇ ಏನೂ ಇಲ್ಲ ಅದ್ರಲ್ಲಿ ಪಾತ್ರ, ಶೂಟ್ ಮಾಡಿ ನಿಯತ್ತಲ್ಲಿ ಕೊಡ್ತಿದ್ದೆ.
ಮಾಡೆಲ್ಸ್ ಎಲ್ಲ ಯಾವ ತುಂಬಾ ಯಾರು ಪಾಪ್ಯುಲರ್?
ತುಂಬಾ ಜನ ಮಾಡಿದ್ದೀನಿ. ಈಗ ನೋಡಿ, ಹಿಂದಿಯಲ್ಲಿ ಪಾಪ್ಯುಲರ್ ರಕುಲ್ ಪ್ರೀತ್ ಅಂತ ಬಿಗ್ ಹೀರೋಯಿನ್, ಅವ್ರದ್ದು ಫೋಟೋಶೂಟ್ ನನ್ನ ಸ್ಟುಡಿಯೋದಲ್ಲಿ ನಡೆದಿದೆ.
ಹ್ಮ್ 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 ಹ್ಮ್. ಓಕೆ. ಹ್ಮ್ ಹ್ಮ್ hmm hmm.
Taapsee Pannu is a very famous actress.
So ಅವರೆಲ್ಲ ಇಲ್ಲೇ ಬಂದು ಶೂಟ್ ಮಾಡಿರೋ ಅಥವಾ ಅಲ್ಲೇ?
ಹೌದು, ಇಲ್ಲೇ ಬಂದಿದ್ದೇನೆ, ಇಲ್ಲೇ ಶೂಟ್ ಮಾಡಿದ್ದೀನಿ ನಾನು.
ಹ್ಮ್ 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 ಹ್ಮ್.
ತಾಪ್ಸಿ ಪನ್ನು ಶೂಟ್ ಮಾಡಿದ್ದೀನಿ. ಸೊ ಪೂರ್ವಿ ರಾಣಾ ಅಂತ ಟೂ ತೌಸಂಡ್ ತರ್ಟೀನ್ ಅವಳು ಮಿಸ್ ಇಂಡಿಯಾ ಅವಳು, ಅವಳದು ನಾನು ಫೋಟೋ ಶೂಟ್ ಮಾಡಿದ್ದೀನಿ.
ಓಕೆ.
ಹೀಗೆ ತುಂಬ ನನ್ನ ಕರಿಯರಲ್ಲಿ ಸಾಕಷ್ಟು ದೊಡ್ಡ ದೊಡ್ಡ ಜನರದ್ದು ಶೂಟ್ ಮಾಡಿದ್ದೀನಿ.
ಹ್ಮ್. ಆ್ಯಡ್ಸು ತುಂಬಾ ಒಳ್ಳೊಳ್ಳೇದ್ ಮಾಡಿದಿರಲ್ಲ ತುಂಬಾ.
ಹಾಂ, ರೀಜನಲ್ ಆ್ಯಡ್ಸು ಸಾಕಷ್ಟು ಒಂದು ಇನ್ನೂರೈವತ್ತಕ್ಕಿಂತನೂ ಹೆಚ್ಚು.
ಈಗ ರೀಸೆಂಟ್ ಯಾವ್ದೋ ಸುಧಾರಾಣಿ ನೋಡಿದ.
ಸಪ್ತಮ್ ಅವ್ರದ್ದು ಮಾಡಿದ್ದೀನಿ.
ಹ್ಮ್
ಸುದರ್ಶನ್ ಸಿಲ್ಕ್ಸ್ ಅವ್ರು ರೆಗ್ಯುಲರ್ ಮಾಡ್ತಾ ಇರ್ತೀನಿ.
ಹ್ಮ್ ಹ್ಮ್ ಹ್ಮ್.
ಈಗ ನಾಡಿದ್ದು ಗುರುವಾರವೇ ಅವ್ರದ್ದು ಶೂಟ್ ಇದೆ.
ಮೊನ್ನೆ ಯಾವ್ದೋ ಓಣಮ್ದು ಯಾವ್ದೋ ನೋಡ್ದಂಗಿತ್ತು, ಓಣಂ ಅಡ್ವರ್ಟೈಸ್ ಫೋಟೋ ಶೂಟ್.
ಹಾಂ, ಓಣಮ್ದು ಫೋಟೋ ಶೂಟ್ ಮಾಡಿದ್ದೆ ನಾನು, ಅದೇ ಸುಧಾರಣೆ ಅವ್ರದ್ದು.
ಹಾ, ಸುಧಾರಾಣಿ ಅವ್ರದ್ದು. ಹ್ಮ್.
ಸೊ ಅವರಿಗೆ ನನ್ನ ಕೆಲಸದಲ್ಲಿ ಅಂದರೆ ಅವಳು ನಾನು ಶೂಟ್ ಮಾಡೋದಂದ್ರೆ ಅವ್ರಿಗೆ ತುಂಬ ಇಷ್ಟ.
ಪ್ರೇಮದು ಮಾಡಿದ್ದೀರಾ ಅನ್ಸುತ್ತಲ್ಲ?
ಪ್ರೇಮದ್ದು ಇಲ್ಲ, ಪ್ರೇಮ ಅವರು ನನ್ನ ಸ್ಟುಡಿಯೋಗೆ ಬಂದಿದ್ರು, ನಿಮ್ಮ ಕ್ಲೋಸ್ ಫ್ರೆಂಡ್ ಅವರು.
ಕ್ಲೋಸ್.
ಅವ್ರು ರೆಕಾರ್ಡಿಂಗ್ ಮಾಡಿದ್ದೀನಿ, ನನ್ನ ಸ್ಟುಡಿಯೋದಲ್ಲಿ ರೆಕಾರ್ಡಿಂಗ್ ಆಗಿದೆ. ಅವ್ರು ಬಂದು ಹಾಡಿದ್ರು, ಪಾಪ ಜನ ಗೊತ್ತಿಲ್ಲ ಅವ್ರು ಸಿಂಗರ್ ಅಂತ.
ಹ್ಮ್ ಹ್ಮ್.
ಸೊ ಅವ್ರದ್ದು ಒಂದು ಒಳ್ಳೆ ಸಾಂಗ್ನ ನಾವು ರೆಕಾರ್ಡ್ ಮಾಡಿದ್ವಿ.
ಓ, ಕರೆಕ್ಟ್. ಅದು ಅದು ನಾನು ಕೇಳಿದ್ದೀನಿ, ಅದು ಸಾಂಗ್ ನಂಗೆ ಕಳ್ಸಿದ್ರು ಕೂಡ ಅವರು.
ಸಾಕಷ್ಟು ಜನ ಇದ್ದಾರೆ. ಓಕೆ, thank you. ಯಾವುದು ಪೇಟ್ರಿಯಾಟಿಕ್ ಸಾಂಗ್ ಹಾಗೆ.
ಹೌದು.
ಸೊ ಇದು ನನ್ನ ಮ್ಯೂಸಿಕ್ ಕರಿಯರ್ ಆಗಲಿ ಅಥವಾ ಫೋಟೋಗ್ರಫಿ ಕರಿಯರ್ಲಿ ಹೀಗೆ ಸಾಕಷ್ಟು ಜನ ಹೊಸ ಸಿಂಗರ್ಸು ಹಾಡ್ಸಿದ್ದೀನಿ, ಸಾಕಷ್ಟು ಆ್ಯಕ್ಟರ್ಗಳು ಶೂಟ್ ಮಾಡಿದ್ದೀನಿ, ಸಾಕಷ್ಟು ಮಾಡೆಲ್ಗಳು ಶೂಟ್ ಮಾಡಿದ್ದೀನಿ.
ಹ್ಮ್ ಹ್ಮ್
ಅಂದರೆ ಏನಂದರೆ ನನಗೆ ಖುಷಿ, ಯಾರು ಹೊಸಬರನ್ನ ಕರೆದು ಅವ್ರಿಗೆ ಏನಾರು ಹೆಲ್ಪ್ ಮಾಡೋ ಅಂತ ಹೇಳುವಂಥ ಒಂದು ಗುಣ ಅದೇನೋ ಮೊದಲಿಂದ ಬಂದಿದೆ.
ಹ್ಮ್.
I help lot of people ಅಷ್ಟೇ.
ಅಲ್ಲ, ಗೊತ್ತಾಯ್ತು. ನೀವು ಇಷ್ಟೊಂದು ನೀವೇ ಇಷ್ಟೊಂದು ಬರ್ಡನ್ ಮಾಡ್ಕೊಳ್ಳೋ ಬದಲು ಬೇರೆ ಯಾರನ್ನೂ ನಿಮ್ ಜೊತೆ ಇಟ್ಕೊಂಡು ಮಾಡ್ಬೋದಲ್ಲ, ಒಬ್ರೇ ಮಾಡೋ ಬದಲು.
ಹಾಂ, ತುಂಬ ಸಾಕಷ್ಟು ಟ್ರೈ ಮಾಡಿದ್ದೀನಿ.
ಹ್ಮ್
ಏನಾಗುತ್ತೆ, ನಾನು ಸ್ವಲ್ಪ ಪಾದರಸ ಥರ, ನಾನು ಸ್ವಲ್ಪ ಹೈಪರ್ ಆ್ಯಕ್ಟಿವ್ ಮನುಷ್ಯ.
ಹ್ಮ್ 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 ಹ್ಮ್
ಸೊ ಏನಾಗುತ್ತೆ, ಕೆಲವು ಸಲ ನನ್ನ ಒಂದು ಗೋಲ್ ಏನಿರುತ್ತೆ ಒಂದು ಕೆಲಸ ಮಾಡುವಾಗ, ಆ ಗೋಲ್ ರೀಚ್ ಮಾಡುವಂಥ ನನಗೆ ಬ್ಯಾಕ್ ಬೋನ್ಗಳು ಇನ್ನೂ ಸಿಗಲಿಲ್ಲ ನನಗೆ ಇಂಡಸ್ಟ್ರಿಯಲ್ಲಿ.
ಹ್ಮ್ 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 ಹ್ಮ್.
ಅಂದರೆ ಇರ್ಬೋದು, ಇಲ್ಲ ಅಂತಲ್ಲ, ಟ್ರಸ್ಟ್ ಬಗ್ಗೆ ಮಾತಾಡಲ್ಲ.
ಅಂದ್ರೆ ಟ್ರಸ್ಟೆಡ್ ಇರಲ್ಲ ಅಂತನಾ? ಹ್ಮ್.
ಏನಾಗುತ್ತೆ, ನಾನು ತುಂಬ ಟೈಮಿಗೆ ಬೆಲೆ ಕೊಡ್ತೀನಿ, ತುಂಬ ಡೆಡಿಕೇಟೆಡು.
ಓಕೆ. ಸೊ ಓಕೆ. ಹ್ಮ್.
ನಾನು ಹತ್ತು ಅಂತಂದರೆ ನಾನು ಒಂಬತ್ತು ಮುಕ್ಕಾಲಕ್ಕೆ ಅಲ್ಲಿರ್ತೀನಿ.
ಈಗ ನಮ್ದು ಹಂಗೆ ಆಯ್ತಲ್ಲ ಸ್ವಲ್ಪ.
ಇಲ್ಲ, ತೊಂದರೆ ಇಲ್ಲ. ಅಲ್ಲ, ನನ್ನ ಕೆಲಸದಲ್ಲಿ ನಾನು ತುಂಬ ಒಂದು ಟೈಮ್ ಮ್ಯಾನೇಜ್ಮೆಂಟ್ ಮೇಂಟೈನ್ ಮಾಡ್ತೀನಿ.
ಹ್ಮ್ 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 ಹ್ಮ್
ಇದು ಸ್ವಲ್ಪ ಕೆಲವು ಕಡೆ ಸಿಗದೇ ಇದ್ದಾಗ ಏನಾಗುತ್ತೆ, ಸೊ ನಾನೇ ಮಾಡೋಣ ಅಂತ ಬರುತ್ತೆ.
ಹ್ಮ್ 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 ಹ್ಮ್.
ಹಾಗಾಗಿ ನಿಮ್ಗೆ ಆವಾಗಲೇ ಹೇಳಿದೆ, ಏಳು ಕ್ಷೇತ್ರ ಎಂಟು ಕ್ಷೇತ್ರದಲ್ಲಿ ಕೆಲಸ ಮಾಡ್ತೀನಿ ಅಂತ.
ಅದೇ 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 ಒಬ್ರೇ ಮಾಡ್ತಿರಲ್ಲ ಅಂತ ಅದೇ ಅದಕ್ಕೆ ನಾನು ಕೇಳಿದ್ದು.
ಅದೇ ಟೈಮಿಗೆ ಸಿಗದೇ ಇದ್ದಾಗ ನಾನೇ ಮಾಡಿದ್ರೆ ಚೆನ್ನಾಗಿರುತ್ತಲ್ವ ಅಂತ ಎಲ್ಲ ಕಲಿತಾ ಇದ್ದೀನಿ.
ಹ್ಮ್. ಓ, ಸೊ ಅಡಿಷನ್ ಆಗ್ತಾನೂ ಹೋಗ್ತಾ ಇದೆ ಅದು ಒಂದೊಂದೇ.
ಸೊ ಇದು ನೆವರ್ ಎಂಡಿಂಗು. ಹಾಂ, ನೆವರ್ ಎಂಡಿಂಗು.
ಹ್ಮ್ ಹ್ಮ್.
ದಿನಕ್ಕೂ ಒಂದು ಮಿನಿಮಮ್ ಮೂರರಿಂದ ನಾಲ್ಕು ಗಂಟೆ ಟ್ಯೂಟೋರಿಯಲ್ಸ್ ನೋಡೋದಾಗ್ಲಿ, ಯಾರ ಹತ್ರ ಫೋನ್ ಮಾಡಿ ಇದು ಹೇಗೆ ಅದು ಹೇಗೆ ಅಂತ ಕಲ್ತ್ಕೊಳ್ಳೋದಾಗ್ಲಿ.
ಓಕೆ.
ಜಸ್ಟು
ಸೊ ಬೇರೆದಕ್ಕೆ ನಿಮ್ಗೆ ಟೈಮೇ ಇರಲ್ವಾ? ಬರೀ ಕೆಲಸ ಕೆಲಸ, ಬರೀ ಇಷ್ಟ ಇಷ್ಟೇ ನೀವು ಅಂದ್ರೆ.
ಇಲ್ಲ ನೋಡಿ, ಈಗ ನೀವು ಏನಕ್ಕೋ ಕರೆದಿದ್ರಿ ನನಗೆ ಲಾಸ್ಟ್ ಒಂದು ಸೆಲೆಬ್ರಿಟಿಯಾಗಿ ಏನೋ ಪ್ರಮೋಷನಲ್ ಕರೆದ್ರಿ, ಬಂದಿದ್ನೋ ಇಲ್ವೋ?
ಆ ಪ್ರಮೋಷನ್ ಪ್ರಮೋಷನ್. ಹ್ಮ್
ಸೊ ಹಾಗಾಗಿ ಸಿ ಟೈಮ್ ಇದೆ, ಟೈಮ್ ಇಲ್ಲ ಅಂತ ಏನು ಹೇಳಲ್ಲ ನಾನು.
ಹ್ಮ್ ಹ್ಮ್ ಹ್ಮ್.
ಅಂಥ ಬ್ಯುಸಿಯೆಸ್ಟ್ ಪರ್ಸನ್ ಅಲ್ಲ, ಚೂಸಿ ಆಗಿರ್ತೀನಿ.
ಅಲ್ಲ, ಯಾಕಂದ್ರೆ ಇಷ್ಟೊಂದು ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲೂ ನೀವೇ ಇರ್ತೀರ ಅಂದಾಗ ಆಬ್ವಿಯಸ್ಲಿ ಟೈಮ್ ಅದ್ರಲ್ಲೇ ಕಳೆದಿರುತ್ತಲ್ಲ.
ನೋಡಿ ಸುನೀತಾ ಅವರೇ, ಇಪ್ಪತ್ನಾಲ್ಕು ಗಂಟೆ ಇದೆ ದಿನಕ್ಕೆ. ಸೊ ಜನ ಬ್ಯುಸಿ ಅನ್ನೋರು ಅನ್ಕೋಬೋದು, ಬಟ್ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಾವು ನನ್ನ ಈ ಪ್ರೊಡಕ್ಟಿವಿಟಿನ ನಾನು ಅದೇ ನಾ ಹೇಳ್ದಂಗೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡಿದ್ರೆ ಎಷ್ಟು ಕೆಲಸ ಬೇಕಾದ್ರೂ ಮಾಡ್ಬೋದು.
ಹ್ಮ್ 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 ಹ್ಮ್.
ಸೊ ನಾವು ಕಾರಣ ಕೊಡಬಾರ್ದು ಬ್ಯುಸಿ ಅಂತೇಳಿ, ನಮಗೆ ನಾವು ತೊಡಗಿಸ್ಕೊಳ್ಬೇಕು.
ಓಕೆ.
ನೀವು ಕರೆದ್ರಿ, ನಿಮಗೆ ಬಿಡು ಮಾಡ್ಕೊಂಬಂದೆ. ಹಾಗೆ ಯಾರು ಕರೆದ್ರು ನಮ್ಮ ಹತ್ರ ಟೈಮ್ ಇರುತ್ತೆ, ಖಂಡಿತ ಟೈಮ್ ಇರುತ್ತೆ.
ಟೈಮ್ ಇರುತ್ತೆ. ಇಷ್ಟೆಲ್ಲ ಮಾತಾಡಿದ್ವಿ. ನನಗೆ ಇನ್ನೊಂದು ಕ್ವೆಶನ್ ಇದೆ. ಈ ಗ್ರೇ ಏಯ್ಟೀನ್ ಸ್ಟುಡಿಯೋದಲ್ಲಿ ಏನೇನು ನಡೆಯುತ್ತೆ ಅಂತ ತಿಳ್ಕೊಬೋದಾ?
Again it's a good question, because ಇಷ್ಟೊತ್ತು ನಾನು ನನ್ನ ಪರ್ಸ್ನಲ್ಲು ನನ್ನ ಕೆಲಸಗಳ ಬಗ್ಗೆ ಹೇಳಿದೆ.
ಅದೇ ಅದೇ ನಿಮ್ಮ ಕೆಲಸಗಳ ಬಗ್ಗೆನೇ ಮಾತಾಡ, ಸ್ಟುಡಿಯೋ ಬಗ್ಗೆ ನಾನು ಕೇಳಲಿಲ್ಲ. ಸ್ಟುಡಿಯೋ ಸ್ಟಾರ್ಟ್ ಆಗಿದ್ದು ಕೇಳಿದೆ, ಬಟ್ ಸ್ಟುಡಿಯೋಲಿ ಏನ್ ನಡೆಯುತ್ತೆ ಅನ್ನೋದು ನನಗೂ ಒಂದು ಕ್ಯೂರಿಯಸ್ ಇರುತ್ತಲ್ಲ.
ಹೌದು, ಖಂಡಿತವಾಗಿ Grey eighteen audio visual studio ಅನ್ನೋದೇ ಆಡಿಯೋ ಕೆಲಸಗಳು ನಡೆಯುತ್ತೆ ಇದರಲ್ಲಿ, ವಿಡಿಯೋ ಕೆಲಸಗಳು ನಡೆಯುತ್ತೆ ಅಥವಾ ಫೋಟೋಗ್ರಫಿ ನಡೆಯುತ್ತೆ. ನನ್ನ ಫೋಟೋಗ್ರಫಿ ಸ್ಟುಡಿಯೋ ಎರಡು ಸಾವಿರದ ಒಂದರಲ್ಲೇ ಶುರುವಾಗಿದೆ. ಸಾಕಷ್ಟು ಫೋಟೋ ಶೂಟ್ಗಳಾಗಲಿ, ಪ್ರಾಡಕ್ಟ್ ಶೂಟ್ಗಳಾಗಲಿ, ಅಥವಾ ಈಗ ಏನು ಕರೀತಾರೋ ಪಾಡ್ಕಾಸ್ಟ್ ಅಂತ ಕರೀತಾರೆ, ಅಂಥದ್ದು ಶೂಟ್ಗಳು ನಡೆಯುತ್ತೆ ಇಲ್ಲಿ. ಸೊ ಅದು ಬಿಟ್ಟರೆ ಈಗ ನಾವು ಕೂತಿರುವ ಜಾಗ ಬಂದು ಆಡಿಯೋ ಸ್ಟುಡಿಯೋ. ಅಂದರೆ ನನ್ನ ಕಂಪ್ಯೂಟರ್ ಕೆಲಸಗಳು ಇಲ್ಲೇ ನಡೆಯುತ್ತೆ. ಸೊ ಈಗ ಆಡಿಯೋ ಅಂತ ಬಂದಾಗ ನೋಡಿ, Grey eighteen audio visual studio, ವಿಜುವಲ್ದು ಹೇಳಿದೆ ನಾನು. ಆಡಿಯೋ ಅಂತ ಅಂದಾಗ ಏನು ಬರುತ್ತೆ ಅಂತಂದರೆ ಸೌಂಡ್ ರೆಕಾರ್ಡಿಂಗ್ ಆಗಲಿ, ಡಬ್ಬಿಂಗ್ಗಳಾಗಲಿ, ಮ್ಯೂಸಿಕ್ ಮಿಕ್ಸ್ಗಳಾಗಲಿ, ವಾಯ್ಸ್ ರೆಕಾರ್ಡಿಂಗ್ ಆಗಲಿ, ಇನ್ಸ್ಟ್ರೂಮೆಂಟ್ ರೆಕಾರ್ಡಿಂಗ್ಸು, ಈ ಥರದ್ದು ಸಾಕಷ್ಟು ಕೆಲಸಗಳು. ದೊಡ್ಡ ದೊಡ್ಡ ಸಿಂಗರ್ಸ್ ಬರ್ತಾರೆ. ಈಗ ವಿಜಯ್ ಪ್ರಕಾಶ್ದು ರೆಕಾರ್ಡಿಂಗ್ ಮಾಡ್ತೀನಿ. ಆ, ಇನ್ನು ಅದೇ ಸೊ ಅವರೇ ಸ್ಪೆಸಿಫಿಕ್ ಆಗಿ ಈಗ ಇವತ್ತು ಮಧ್ಯಾಹ್ನ ನಂದು ನನ್ನ close friend Ajay Warrior, so ಅವರು ಕೇಳಿದ್ದಾರೆ, ಆ, ಗಿರಿ ನಂದು ಒಂದು ರೆಕಾರ್ಡ್ ಮಾಡಬೇಕು ಅಂತ. ಸೊ ಅವ್ರು ಬರ್ತಾರೆ, ಅವ್ರು ವಾಯ್ಸ್ ರೆಕಾರ್ಡ್ ಮಾಡ್ಕೊಂಡು ಹೋಗ್ತಾರೆ. ಆ, ರಾಜೇಶ್ ಬರ್ತಾರೆ. ಹೀಗೆ ಸಾ ಎಲ್ಲ ನಮ್ಮ ನಿಲಯದ ಎಲ್ಲ ಸಿಂಗರ್ಗಳು ಇಲ್ಲಿ ಸ್ಪೆಸಿಫಿಕ್ ಆಗಿ ಕೇಳ್ತಾರೆ ಅಂತಂದ್ರೆ ಕ್ವಾಲಿಟಿ ಇದೆ. ಏನಾಗುತ್ತೆ, ಬೆಂಗಳೂರಲ್ಲಿ ಸಾಕಷ್ಟು ಒಳ್ಳೆ ಸ್ಟುಡಿಯೋಗಳಿದೆ, ಒಳ್ಳೆ ರೆಕಾರ್ಡಿಂಗ್ಗಳು ನಡೀತಾ ಇದೆ. ಅದ್ರ ಜೊತೆಗೆ ನಂದೊಂದು ಸ್ಪೆಸಿಫಿಕ್ ಅಂತಂದ್ರೆ, ನಾನು ಬೀಯಿಂಗ್ ಅ ಮ್ಯೂಸಿಕ್ ಡೈರೆಕ್ಟರ್ ಕೆಲವು ಸಿಂಗರ್ಸ್ ರೆಕಾರ್ಡ್ ಮಾಡುವಾಗ ನನಗೊಂದು ಹೀಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳುವ ಒಂದು ಸ್ವಲ್ಪ ಸ್ಪೆಷಲ್ ಒಂದು ಟ್ಯಾಲೆಂಟ್ ಇರುತ್ತೆ. ಯಾಕಂದ್ರೆ ನಾನು ಒಬ್ಬ ಸಿಂಗರು, ನಾನು ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ ಅನ್ನುವಾಗ ಒಂದು ಮ್ಯೂಸಿಕ್ ಒಂದು ಸಿಂಗರ್ಗೆ ನಾನು ಸ್ವಲ್ಪ ರೆಸ್ಪೆಕ್ಟ್ ಬೇರೆ ತರ ಇರುತ್ತೆ ನಮ್ದು.
ಓಕೆ
ಅಂದ್ರೆ ಎಲ್ಲ ಸ್ಟುಡಿಯೋದಲ್ಲಿ ನಡೆಯೋದೇ ನಡೆಯುತ್ತೆ.
ಓಕೆ
ನಂದೊಂದು ಸ್ವಲ್ಪ ಇಲ್ಲಿ ಒಂಚೂರು ಬೇರೆ ರೀತಿದ್ದು ಟ್ರೀಟ್ಮೆಂಟ್ ಇರುತ್ತೆ. ಅಂದ್ರೆ ಅವ್ರ ಸಿಂಗರ್ ಅಂತ ಅನ್ನುವಾಗ ನಾನು ಸಿಂಗರ್ ಆಗಿ ಹೇಗೆ ರೆಕಾರ್ಡ್ ಮಾಡ್ಬೋದು.
ಓಕೆ ಸುಮಾರು ನೋಡಿದೀನಿ ನಾನು.
ಹಾಗಾಗಿ ಸಾಕಷ್ಟು ಜನ ಬರ್ತಾರೆ. ಅಂದ್ರೆ ಬೆಂಗಳೂರಿನ ಎಲ್ಲ ಸಿಂಗರ್ಗಳು ಅವ್ರಿಗೆ ಬೇಕು ಅಂತಂದಾಗ ನನ್ನ ಸ್ಟುಡಿಯೋ ಬುಕ್ ಮಾಡ್ತಾರೆ, ಬರ್ತಾರೆ, ಹಾಡ್ತಾರೆ. ಸ್ಪೆಸಿಫಿಕ್ ಏನು ಅಂತಂದ್ರೆ ಈ ಸ್ಟುಡಿಯೋದಲ್ಲಿ ಯಾವ ಇಂಜಿನಿಯರ್ ಅಸಿಸ್ಟೆಂಟ್ಸು ಇಲ್ಲ.
ಎಲ್ಲ ನೀವೇ.
ಎಲ್ಲ one man show, one man army ಅಂತ ಕರೀತಾರೆ ಜನ ನನ್ನ. ಸೊ ಅವ್ರ ರೆಕಾರ್ಡ್ ಇದ್ರು ನಾನೇ ಮಾಡ್ತೀನಿ, ಅವ್ರ ಸಾಂಗ್ ಮಿಕ್ಸಿಂಗ್ ಮಾಸ್ಟರಿಂಗ್ ಇದ್ರು ನಾನೇ ಮಾಡ್ತೀನಿ. ಆ, ಇನ್ನೊಂದು ಖುಷಿ ಏನಂತಂದ್ರೆ ಒಂದು ಅಜಯ್ ಅರ್ಜುನ್ ಜನ್ಯ ಅವರು, ಬೆಂಗಳೂರದ್ದು one of the leading music director, ಅವ್ರದ್ದು ಸಾಕಷ್ಟು ಒಂದು around forty plus songs mix master ಮಾಡಿದ್ದೀನಿ.
ಓಕೆ
ಖುಷಿ ಆಗುತ್ತೆ, ಯಾಕಂದ್ರೆ ದೊಡ್ಡ ಮ್ಯೂಸಿಕ್ ಡೈರೆಕ್ಟರ್ ಇನ್ನೊಂದು ಮ್ಯೂಸಿಕ್ ಡೈರೆಕ್ಟರ್ನ ಕರೆದು ನೀನು ನನ್ನ ಸಾಂಗ್ ಮಿಕ್ಸ್ ಮಾಡೋ ಅನ್ನೋವಾಗ it's ಒಂದು ಹೆಮ್ಮೆಯ ವಿಚಾರ ಅಷ್ಟೇ.
ಕರೆಕ್ಟ್
ಸೊ ಆ ಥರದ ಎಲ್ಲಾ ಪ್ರಕಾರದ ಕೆಲಸಗಳು ಗ್ರೇ ಏಯ್ಟೀನಲ್ಲಿ ನಡೆಯುತ್ತೆ.
ನಡೆಯುತ್ತೆ. ತುಂಬಾ ಕೇಳಿದ್ದೀನಿ ಗ್ರೇ ಏಯ್ಟೀನ್ ಬಗ್ಗೆ.
Thank you.
ಯಾಕಂದ್ರೆ ಸುಮಾರು ಯಾ ಸಿಂಗರ್ಸ್ ಇರ್ಬೋದು, ಬೇರೆ ಬೇರೆ ಸೆಲೆಬ್ರಿಟೀಸ್ ಪೋಸ್ಟ್ ಎಲ್ಲ ನೋಡ್ತಾ ಇರ್ತಾರೆ, ನಾನೆಲ್ಲ ಗ್ರೇ ಏಯ್ಟೀನ್ ಅಲ್ಲಿ ಆಗಿರೋದು ಅಂತೆಲ್ಲ ಪೋಸ್ಟ್ ಮಾಡ್ತಿರ್ತಾರೆ. ಸೊ ಅದರಿಂದ ನನಗೆ ಈ ಕ್ವಶನ್ ಕೇಳಲೇಬೇಕನ್ನೋದಿತ್ತು.
ಖಂಡಿತ, it is ಅಂದ್ರೆ ಒಂದು ಖುಷಿ ವಿಚಾರ ಅಷ್ಟೇ ನನಗೆ.
ಸರ್, ಎಲ್ಲಾನು ಕೇಳಿದ್ದೀನಿ, ಆಲ್ಮೋಸ್ಟ್ ಆಲ್ ಎಲ್ಲ ಕ್ವಶನ್ಸ್ ಕೇಳಿದ್ದೀನಿ. ಸೊ ಫ್ಯೂಚರ್ ಪ್ಲಾನ್ಸ್ ಬಗ್ಗೆ ಏನು ಹೇಳಲಿಲ್ಲ ನೀವು, ಏನು ನಡೀತಾ ಇದೆ ಈಗ?
ಫ್ಯೂಚರಲ್ಲಿ ತುಂಬ ಆಸೆಗಳಿದೆ ನನಗೆ. ಅಂದರೆ ನನ್ನದೇ ಆದಂಥ ಒಂದು ಡೈರೆಕ್ಷನ್ದು ಸಿನಿಮಾ ಮಾಡಬೇಕು ಅಂತ ಸ್ಕ್ರಿಪ್ಟ್ ವರ್ಕ್ಗಳು ಮಾಡ್ತಾ ಇದ್ದೀನಿ. ಅಂದರೆ ನನಗೆ ಕಮರ್ಷಿಯಲ್ ಸಿನಿಮಾಗಳು ಮಾಡಬೇಕು ಅಂತ ಹೇಳುವಂಥ ಆಸೆಗಳು ಅಂತ ಏನೂ ಇಲ್ಲ ನನಗೆ. ಬಟ್ ಮಾಡಿದ್ರು ಮಾಡ್ಬೋದು. ಬಟ್ ನನಗೆ my interest is more towards art films. ಏನು ಅಂತಂದರೆ ನನಗೆ ಫೆಸ್ಟಿವಲ್ಸಿಗೆ ಕಳಿಸ್ಬೇಕು, ಅದರಲ್ಲಿ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇರುವಂಥ ಮೆಸೇಜ್ಗಳಿರುವಂಥ ಸಿನಿಮಾಗಳ ಬಗ್ಗೆ ಬಹಳ ಆಸೆ ಆಸಕ್ತಿ ಇದೆ.
ಇವಾಗ ಇತ್ತೀಚೆಗೆ ನಾನು ರೈಟರ್ ಆಗಿ ಒಂದು ಕನ್ವರ್ಟ್ ಆಗಿದೆ. ಅಂದರೆ ಕತೆ ಇರುತ್ತೆ ಯಾರ್ದಾರು, ಅದನ್ನು ನಾನು ಸ್ಕ್ರೀನ್ ಪ್ಲೇ ಆಗಿ ಕನ್ವರ್ಟ್ ಮಾಡ್ಕೊಳ್ತೀನಿ.
ಹ್ಮ್ ಹ್ಮ್
ಸೊ ಇದೊಂದು ಆಸೆಗಳಿದೆ.
ಹ್ಮ್ ಹ್ಮ್
ಒಂದೆರಡು ಮೂರು ಸ್ಕ್ರಿಪ್ಟ್ ಬರಿತಾ ಇದ್ದೀನಿ because I want to become a director.
ಹ್ಮ್ ಹ್ಮ್ Hmm
Ad film ಸಾಕಷ್ಟು ಮಾಡಿದ್ದೀನಿ ಅಂದರೆ ಡೈರೆಕ್ಟರ್ ಆಗಿ, ಬಟ್ ಸಿನಿಮಾ ಕ್ಷೇತ್ರದಲ್ಲಿ ಮಾಡಬೇಕು ಅಂತ ಭಾಳ ಆಸೆ ಇದೆ.
ಹ್ಮ್
ಅದು ಬಿಟ್ಟರೆ ಕೆಲವು ನನ್ನ ಸಂಗೀತದ ಪ್ರಾಜೆಕ್ಟ್ಗಳದ್ದು ಬಗ್ಗೆ ಪ್ಲಾನಿಂಗ್ಸ್ ಇದೆ, ಅಂದರೆ ಸ್ವಲ್ಪ ಡಿಫ್ರೆಂಟಾಗಿ ನಾನು ಮಾಡೋಣ ಅಂತ.
ಹ್ಮ್ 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 ಹ್ಮ್
ಬಿಟ್ಟರೆ ಫೋಟೋಗ್ರಫಿಗಳು ನಡೀತಾ ಇದೆ.
ಹ್ಮ್
ಮುಂಬರುವ ದಿನಗಳಲ್ಲಿ ಸಾಕಷ್ಟು ಜನ ಕೇಳಿದ್ದಾರೆ ನನ್ನೊಂದು ಆ್ಯಡ್ ಮಾಡಿ, ಸೊ ನನ್ನೊಂದು ಫೋಟೋ ಶೂಟ್ ಮಾಡಿ ಅಂತ ಇದೆ. ಅಂದರೆ ನಮ್ಮ ದೈನಂದಿನ ದಿನಚರಿಯಲ್ಲಿ ಈ ಕೆಲಸಗಳು ಬರ್ತಾ ಇರುತ್ತೆ.
ಹ್ಮ್
ನಂದು ಅಂತ ಅನ್ನೋದು ನನಗೆ ಸಿನಿಮಾ ಮಾಡಬೇಕು ಅಂತ ಆಸೆ ಇದೆ.
ಓಕೆ, ಆದಷ್ಟು ಬೇಗ ಆಗಲಿ ಸರ್ ಅದು.
ಸೊ ಅದು ನನ್ನ ಮುಂದಿನ ಆಲೋಚನೆಗಳು. ಅದು ಖಂಡಿತ. Thank you madam.
And ಇಷ್ಟೊಂದು ಪ್ಲ್ಯಾನ್ಸ್ ಇಟ್ಕೊಂಡಿದ್ದೀರಾ, ಎಲ್ಲನೂ ಸಕ್ಸಸ್ ಸಿಗಲಿ ಬೇಗ.
ಖಂಡಿತ ಅದು ದೇವ್ರು ಕೊಡಬೇಕು ನಮಗೆ, I think.
ಹ್ಮ್ ಖಂಡಿತವಾಗ್ಲು ಒಳ್ಳೆಯವ್ರಿಗೆ ಖಂಡಿತ ಒಳ್ಳೇದಾಗತ್ತೆ.
Thank you. ಒಳ್ಳೇದು.
ಹ್ಮ್, ಮತ್ತೆ ಇಷ್ಟು ನಿಮ್ಮ ಒಂದು ಬ್ಯುಸಿ ಸ್ಕೆಡ್ಯೂಲಲ್ಲಿ ನಮಗೆ ಟೈಮ್ ಕೊಟ್ಟು, ಆ್ಯಕ್ಚುಲಿ ನಾನು ಇನ್ನೂ ಜಾಸ್ತಿ ಮಾತಾಡೋದಿದೆ ನಿಮಗೆ, ಆ್ಯಕ್ಚುಲಿ ಟೈಮ್ ನಿಮ್ಮ ನೆಕ್ಸ್ಟ್ ಆಗಲೇ ಸ್ಲಾಟ್ ಆಗಲೇ ಕಾಯ್ತಾ ಇಲ್ಲ ಇಲ್ಲ ಆಗಲೇ ನೆಕ್ಸ್ಟ್ ಅಲ್ಲ ನಾನು ನೆಕ್ಸ್ಟ್ ಆಗಲೇ ನಿಮ್ಗೆ ಇನ್ನೊಂದು ಯಾರೋ ಕಾಯ್ತಾ ಇದ್ದಾರೆ ನಿಮ್ಮ ನೆಕ್ಸ್ಟ್ ಅದರಿಂದ.
ಏ ನಂಗೆ ಟೈಮ್ ಇಲ್ಲ ಅಂತ ಏನೂ ಇಲ್ಲ, ನಾನು ಅವಾಗಲೇ ಹೇಳಿದೆ ನಿಮ್ಗೆ ಟೈಮ್ ಕೊಡ್ಬೇಕಂದ್ರೆ ಕೊಡ್ತೀನಿ ಅಂತ. ಇಲ್ಲ, ಏನೂ ಇಲ್ಲ. ಈ ರೆಕಾರ್ಡಿಂಗ್ ಮುಗ್ದ್ಮೇಲೆ, ಅಲ್ಲ ಸಾರಿ, ನಮ್ಮದು ಶೂಟಿಂಗ್ ಮುಗ್ದ್ಮೇಲೆ ಮಧ್ಯಾಹ್ನ ರೆಕಾರ್ಡಿಂಗ್ ಇದೆ.
ಹ್ಞೂ ಅದೇ ಅದೇ ರೆಕಾರ್ಡಿಂಗ್ ಇದೆ.
So
so ನಿಮ್ಮದು ಟೈಮ್ ಅಭಾವ ಇದೆ, ನಮಗೂ ಕೂಡ. ಸೊ ಹಾಗಾಗಿ ಆ, ಇಲ್ಲಿಗೆ ಈ ಒಂದು ವೈಂಡ್ ಅಪ್ ಮಾಡ್ತಾ ಇದ್ದೀನಿ.
so I should say thanks to your channel.
so ಹ್ಞೂ
ಯಾಕಂತಂದರೆ ನೀವು ನನ್ನ ಒಂದು ಪ್ರೀತಿಯಿಂದ ನೀವು ಏನೋ ಮಾತಾಡಬಲ್ಲಿರಿ ಅಂದರೆ ನೀವೇನೋ ಸಾಧನೆ ಮಾಡಿದ್ದೀರಾ ಅಂತ ಬಂದು ಇಲ್ಲಿ ನನ್ನ ಒಂದು ಇಂಟರ್ವ್ಯೂ ಮಾಡ್ತಾ ಇದ್ದೀರಾ.
ಸಾಧನೆ ಮಾಡಿರೋದಕ್ಕೆ ಬಂದಿರೋದು ಸರ್. ಯಾಕಂದ್ರೆ ಅಲ್ಲ, ಇಷ್ಟು ಸಾಧನೆ ಮಾಡಿದ್ರು ಕೂಡ ನೀವು ಎಲೆಮರೆ ಕಾಯಿ ಥರ ಇದ್ದೀರಾ.
ಅಲ್ಲ, ನನ್ನ ಸಾಧನೆ ಇನ್ನೂ ತುಂಬ ಇದೆ, ನನಗೆ ಇದು ಬಹಳ ಕಮ್ಮಿ
ಯಾಕಂದ್ರೆ ನಿಮ್ಮಂಥವ್ರು ಜನಗಳಿಗೆ ಗೊತ್ತಾಗಬೇಕು, ಇಷ್ಟೆಲ್ಲ ಸಾಧನೆ ಮಾಡೋರು ಇದ್ದಾರೆ ಅನ್ನೋದು ಗೊತ್ತಾಗಬೇಕು.
ನೋಡಿ. I should say thanks to you because ಏನೋ ಎಷ್ಟು ಜನ ನೋಡ್ತಾರೋ ಅಷ್ಟು ಜನ ನನ್ನ ಬಗ್ಗೆ ನೋಡ್ದಂಗೆ ಆಗುತ್ತೆ. So thanks to your channel and you.
And thanks to you sir, ನಿಮ್ಮ ಒಂದು ಟೈಮ್ ಕೊಟ್ಟು ನಮಗೆ ಇಂಟರ್ವ್ಯೂ ಕೊಟ್ಟಿದ್ದಕ್ಕೆ.
ಖಂಡಿತ ಖಂಡಿತ.
Thank you so much. ನಮಸ್ತೆ.
ನಮಸ್ತೆ ಮೇಡಮ್.